ಇಂದಿನ ಧಾರ್ಮಿಕ ಪರಿಷತ್ತಿನ ಜಿಲ್ಲಾ ಸದಸ್ಯನಾಗಿ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಎರಡು ಮೂರು ದಿನಗಳಿಂದ ನಡೀತಿರುವಂತಹ ಒಂದು ಗೊಂದಲಗಳ ಬಗ್ಗೆ ವಿವರಣೆ ಹೇಳಲು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುತ್ತೇನೆ. ಬಹುಶಃ ನಿಮಗೆಲ್ಲ ತಿಳಿದಿರುವ ಹಾಗೆ ರಾಜೇಶ್ ಬನ್ನೂರವರು ಎಲ್ಲ ಬಡವ ಬಲ್ಲಿದರು ಅಂತ ಹೇಳುವ ಯಾವುದೇ ಒಂದು ತೊಂದರೆ ಇಲ್ಲದ್ರು ಈ ಅಭಿಪ್ರಾಯ ಭೇದಭಾವ ಇಲ್ಲದೆ ಮಹಾಲಿಂಗೇಶ್ವರ ದೇವಸ್ಥಾನದ ಬಾಡಿಗೆಯಲ್ಲಿ ಕುಳಿತಂತ ಎಲ್ಲ ಜನರು, ಬಡವರಿರ್ಬೋದು ಶ್ರೀಮಂತರು ಎಲ್ಲ ಬಿಟ್ಟು ಬಿಟ್ಟಿದ್ದಾರೆ, ಹನ್ನೊಂದು ಜನ ಕೂಡ. ಆದರೆ ರಾಮ ರಾಜೇಶ್ ಬನ್ನೂರವರು ಒಬ್ಬ ಹಿಂದೂ ನಾಯಕನಾಗಿ ಅಥವಾ ಹಿಂದುತ್ವದ ನಾಯಕನಾಗಿ ಆ ಜಾಗವನ್ನು ಬಿಟ್ಟುಕೊಡಲು ಬಹಳ ಹಿಂದೆಟು ಹಾಕಿದ್ದಾರೆ. ಅದೇ ರೀತಿ ಯಾವಾಗ ಆ ಮನೆಯ ಧ್ವಂಸ ಆಯಿತೋ ಆ ಸಂದರ್ಭದಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಸಮಿತಿಯವರ ಮೇಲೆ ಕೇಸನ್ನು ದಾಖಲಿಸಿರ್ತಾರೆ. ಅದೇ ರೀತಿ ಮಹಾ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಂತ ಅಶೋಕ್ ರೈಯವರ ಮೇಲೆ ಕೂಡ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಬಹುಶಃ ಇದನ್ನು ಖಂಡನೀಯ. ಇದನ್ನು ನಮ್ಮ ಧಾರ್ಮಿಕ ಪರಿಷತ್ತಿನ ಹಾಗೆ ಎಲ್ಲ ಸಮಸ್ತ ಭಕ್ತಾದಿಗಳ ಪರವಾಗಿ ನಾನು ಇದನ್ನು ಖಂಡಿಸ್ತಾ ಇದ್ದೇನೆ. ಬಹುಶಃ ರಾಜೇಶ್ ಬನ್ನೂರವರು ಆರ್ಥಿಕವಾಗಿ ಹಿನ್ನಡೆ ಇಲ್ಲದಂತ ವ್ಯಕ್ತಿ. ಯಾಕೆಂದ್ರೆ ನಮ್ಮ ಸರ್ವೆ ಗ್ರಾಮದಲ್ಲಿ ಕೂಡ ಹಲವಾರು ವರ್ಷಗಳ ಹಿಂದೆಯೇ ಒಂದು ಪಾಯಿಂಟ್ ಎರಡು ಎರಡು ಎಕರೆ ಜಾಗವನ್ನು ಅಕ್ರಮ ಸಕ್ರಮದಲ್ಲಿ ಮಾಡಿಕೊಂಡಿದ್ದಾರೆ. ಬಹುಶಃ ಒಬ್ಬ ನಿವೇಶನ ಇಲ್ಲದವ ಅಥವಾ ಒಂದು ಮನೆ ಇಲ್ಲದವ ಆ ಮನೆಯಲ್ಲಿ ಕುಳಿತುಕೊಂಡ್ರೆ ಸರಿ, ಆದ್ರೆ ಅವರಿಗೆ ಬೇಕಾದಷ್ಟು ಜಾಗ ಇದೆ, ಮನೆ ಕಟ್ಟಲಿಕ್ಕೆ ಜಾಗ ಇದೆ, ನಿವೇಶನಕ್ಕೆ ಜಾಗ ಇದೆ ಅಂತ ಅಷ್ಟು ಇದ್ರೂ ಕೂಡ ಈ ಒಂದು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗದಲ್ಲಿ ಕುಳಿತು ಅದು ತನ್ನ ತನ್ನದು ಅಂತ ಹೇಳುವಂತ ಒಂದು ಆ ಉದ್ದಟತನವನ್ನು ತೋರಿಸ್ತಾ ಇದ್ದಾರೆ. ಬಹುಶಃ ಇದನ್ನು ನಾವೆಲ್ಲ ಖಂಡಿಸಬೇಕಾಗಿದೆ. ಒಬ್ಬ ಬಡವ, ಬಹುಶಃ ನಾವು ನೋಡಿರ್ಬೋದು, ಮೊನ್ನೆ ಎರಡು ಜನ ಆ ಮನೆಯಿಂದ ಎದ್ದು ಹೋದ್ರು. ಅವರು ಎಂ ಎಲ್ ಎ ಅವರಲ್ಲಿ ಬೇಡಿಕೆ ಇಟ್ಟರು, ನಮಗೆ ನಿವೇಶನ ಬೇಕು, ನಮಗೆ ಖರ್ಚಿಗೆ ಹಣ ಬೇಕು. ಬಹುಶಃ ಅವರು ನಿಜವಾದ ಬಡವರು, ಅವರು ಕೂಡ ಮಹಾಲಿಂಗೇಶ್ವರನಿಗಾಗಿ ಈ ಜಾಗವನ್ನು ಬಿಟ್ಟು ಕೊಡ್ತಾ ಇದ್ದಾರೆ. ಆದ್ರೆ ಎಲ್ಲವನ್ನು ತಿಳಿದವರು, ಹಿಂದುತ್ವದ ಬಗ್ಗೆ ಮಾತನಾಡುವವರು, ಹಿಂದೂಗಳ ಬಗ್ಗೆ ಮಾತನಾಡುವವರು ಬಹುಶಃ ಈ ರೀತಿ ಮಾಡಬಾರ್ದಿತ್ತು. ಹಿಂದುತ್ವ ಅಂದ್ರೆ ಏನು? ಕೇವಲ ರಾಜಕೀಯಕ್ಕಾಗಿ ತಮ್ಮ ಹೆಂಡತಿ ಮಕ್ಕಳನ್ನು ಸಲಹೆ ಬೇಕಾಗಿ ಮಾಡುವಂತಹ ಒಂದು ಹಿಂದುತ್ವವೇ, ಅಥವಾ ಧರ್ಮವನ್ನು ಉಳಿಸುವ ಬಗ್ಗೆ, ಅಥವಾ ದೇವಸ್ಥಾನವನ್ನು ಉದ್ಧಾರ ಮಾಡುವಾಗ ನಮ್ಮ ಹಿಂದುತ್ವ ಎಲ್ಲಿ ಹೋಗಿರುತ್ತೆ? ಬಹುಶಃ ಅದಕ್ಕೆ ಸಮರ್ಥಿಸುವವರು ಬಂದಿದ್ದಾರೆ, ಕೆಲವು ನಾಯಕರು ಬಂದಿದ್ದಾರೆ, ಅವರು ಕೂಡ ಅದಕ್ಕೆ ಬೆಂಬಲವಾಗಿ ಅವರನ್ನು ಪ್ರೋತ್ಸಾಹಿಸಿದ್ದಾರೆ. ನಮ್ಮ ಶಾಸಕರ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಹಿಂದುತ್ವ ವಿರೋಧಿಗಳು, ಹಿಂದುತ್ವ ವಿರೋಧಿಗಳು, ಅಥವಾ ಈ ಜಾಗವನ್ನು ವಶಕ್ಕೆ ಪಡೆದುಕೊಳ್ಳಲಿಕ್ಕೆ ಬಾರದು ಅಂತ. ಬಹುಶಃ ಈ ವಶಕ್ಕೆ ಪಡೆದುಕೊಳ್ಳುವಂತ ಈ ಒಂದು ಜಾಗದ ವಿಷಯ ಈಗಲ್ಲ, ಇಡೀ ರಾಜ್ಯದಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಎಕರೆಯನ್ನು ನಮ್ಮ ಸರ್ಕಾರ, ಅಂದ್ರೆ ಸಿದ್ದರಾಮಯ್ಯರ ಸರ್ಕಾರ ಬಂದ ನಂತರ ಎಲ್ಲ ದೇವಸ್ಥಾನಗಳಿಗೆ ವಶಪಡಿಸಿಕೊಳ್ಳಲಾಗಿದೆ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಎಕರೆ ಜಾಗವನ್ನು. ಬಹುಶಃ ಇದು ನಮ್ಮ ರಾಜಕೀಯ ನಾಯಕರಿಗೆ ಅಥವಾ ಯಾರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ ಅವರಿಗೆ ತಿಳಿದಿರಬೇಕು.
ಇಷ್ಟರವರೆಗೆ ಆಗದಂತಹ ವಶ ಎಲ್ಲ ವಶಪಡಿಸಿಕೊಳ್ಳುವಂತಹ ಜಾಗವು ಎಲ್ಲ ದೇವಸ್ಥಾನ ಇನ್ನು ಕೂಡ ಪುತ್ತೂರಲ್ಲಿ ಕೂಡ ಅನೇಕ ಅನೇಕ ಕಡೆಗಳಲ್ಲಿ ಇದೆ. ಬಹುಶಃ ಕೆಲವೊಂದು ಕಡೆಗಳಲ್ಲಿ ಅದನ್ನು ಯಾರೋ ಟ್ರಸ್ಟ್ನ ಮುಖಾಂತರ, ಮೊನ್ನೆ ನೀವು ನೋಡಿರ್ಬೋದು ಸೌತರ್ಕದಲ್ಲಿ ಕೂಡ ಯಾರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೋ ಅವರೇ ವಶಪಡಿಸಿಕೊಂಡಿದ್ದಾರೆ, ಬೇರೆ ಯಾರು ಅಲ್ಲ. ಬಹುಶಃ ನಾವು ಅವರ ವಿರೋಧ ಪಕ್ಷದವರು ಅದನ್ನು ಮಾಡ್ತಿದ್ರೆ ಅವರು ಯಾವ ರೀತಿಯಲ್ಲಿ ಉತ್ತರ ಕೊಡ್ತಿದ್ರು ಅಥವಾ ಯಾವ ರೀತಿ ಪ್ರತಿ ಪ್ರತಿಭಟನೆ ಮಾಡ್ತಿದ್ರು ಅಂತ ನಾವು ತಿಳಿದುಕೊಳ್ಬೇಕು. ಬಹುಶಃ ಇಂಥ ಒಂದು ಅನಗತ್ಯ ವಿಚಾರವನ್ನು ನಮ್ಮ ಶಾಸಕರು ಆರು ತಿಂಗಳ ಹಿಂದೆ ಇದರ ಬಗ್ಗೆ ಪ್ರಸ್ತಾವನೆ ಮಾಡಿದ್ರು. ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಾಡ್ತಾ ಇದ್ದೇವೆ, ನಮಗೆ ಬೇಕಾದ ಜಾಗವನ್ನು ಬಿಟ್ಟುಕೊಡಿ, ನಿಮಗೆ ಕೈ ಮುಗಿದು ಕೇಳಿಕೊಳ್ತೇವೆ, ಅದಕ್ಕೆ ಬೇಕಾದಂತ ಯಾವುದೇ ಒಂದು ನಿಮಗೆ ಖರ್ಚು ಖರ್ಚು ವೆಚ್ಚಗಳಿದ್ರೆ ಅದನ್ನು ನಾವು ಸರಿದೂಗಿಸ್ತೇವೆ ಅಂತ, ಅನುದಾನವನ್ನು ಕೊಡ್ತೇವೆ ಅಂತ. ಆದ್ರೆ ಅದನ್ನು ಯಾವುದನ್ನು ಮಾಡದೆ ಬಹುಶಃ ನಮಗೆ ಏನು ಗೊತ್ತಿಲ್ಲದ ಹಾಗೆ ನಟನೆ ಮಾಡಿದ್ದಾರೆ ಯಾರು, ರಾಜೇಶ್ ಬನ್ನೂರ್ ಅವರು. ಒಬ್ಬ ಬಡವ ನಟನೆ ಮಾಡಿದ್ರೆ ಸರಿ, ಆದ್ರೆ ಎಲ್ಲ ಗೊತ್ತಿದ್ದವರು ಒಬ್ಬ ನಾಯಕರಾಗಿ, ಹಿಂದುತ್ವದ ನಾಯಕರಾಗಿ ಅಂತ ಹೇಳಿಕೊಂಡವರು ಈ ರೀತಿ ಮಾಡಬಾರ್ದು ಅಂತ ನಮ್ಮ ಒಂದು ಅನಿಸಿಕೆ. ಹಾಗೆ ನಾವು ಧಾರ್ಮಿಕ ಪರಿಷತ್ನ ಬಗ್ಗೆ ಇನ್ನೊಂದು ಕೆಲವೊಂದು ವಿಚಾರಗಳನ್ನು ನಾವು ಹೇಳ್ಬೇಕು. ಈ ಎಲ್ಲ ದೇವಸ್ಥಾನಗಳ ಜಾಗಗಳನ್ನು ಇನ್ನು ಮುಂದೆ ಆರ್ ಟಿ ಸಿ ಇಲ್ಲದ, ಅದೇ ರೀತಿ ಯಾವುದು ದೇವಸ್ಥಾನ ಆಗಿರ್ಬೋದು ಅಥವಾ ದೇವಸ್ಥಾನಗಳಾಗಿರ್ಬೋದು, ಭಜನಾ ಮಂದಿರಗಳು, ಇದನ್ನೆಲ್ಲ ಆರ್ ಟಿ ಸಿ ಮಾಡುವಂತ ಕೆಲಸವನ್ನು ನಮ್ಮ ಸರ್ಕಾರದ ಮುಖಾಂತರ, ನಮ್ಮ ಧಾರ್ಮಿಕ ಪರಿಷತ್ನ ಮುಖಾಂತರ ಮಾಡ್ಲಿಕ್ಕಿದ್ದೇವೆ. ಅದನ್ನು ಕೂಡ ಮಾಡಿಕೊಡ್ತೇವೆ. ಬಹುಶಃ ಇಂದಿನವರೆಗೆ ಯಾವ ಸರ್ಕಾರಗಳು ಇದನ್ನು ಮಾಡಲಿಲ್ಲ. ಎಲ್ಲ ದೇವಸ್ಥಾನಗಳು ಯಾವ ಪರಂಬೋಕಲ್ಲಿ ಇರ್ಬೋದು ಅಥವಾ ಸರ್ಕಾರಿ ಜಾಗದಲ್ಲಿ ಇರ್ಬೋದು, ಅಂತ ಜಾಗಗಳನ್ನು ಎಲ್ಲ ದೇವಸ್ಥಾನದ ಹೆಸರಿನಲ್ಲಿ ಮಾಡುವ ದಾಖಲೆಗಳನ್ನು ಸೃಷ್ಟಿ ಮಾಡುವಂತಹ ಒಂದು ಕೆಲಸವನ್ನು ನಮ್ಮ ಧಾರ್ಮಿಕ ಪರಿಷತ್ತಿನ ಮುಖಾಂತರ ಒತ್ತಾಯ ಮಾಡಿ ಅದೇ ರೀತಿ ಸರ್ಕಾರಕ್ಕೂ ಕೂಡ ತಿಳಿಸಿರ್ತೇವೆ. ಬಹುಶಃ ಆ ಕಾರ್ಯಗಳು ಕೂಡ ಇನ್ನು ಮುಂದೆ ಆಗ್ಲಿಕ್ಕಿದೆ. ಬಹುಶಃ ಹಿಂದುತ್ವ ಹಿಂದುತ್ವದ ಹೆಸರಿನಲ್ಲಿ ಬಂದವರು ಇದನ್ನು ಮಾಡ್ಬೇಕಿತ್ತು ಮೊದಲೇ, ಆದ್ರೆ ನಮ್ಮ ಸರ್ಕಾರದ ಇದರ ಮೇಲೆ ಆಕ್ಷನ್ ತಗೊಂಡಿದೆ. ಬಹುಶಃ ಮತ್ತೊಂದು ನಮ್ಮಲ್ಲಿ ಅಪಪ್ರಚಾರ ಏನಂದ್ರೆ, ಹಿಂದುತ್ವದ ಬಗ್ಗೆ ಮಾತನಾಡೋದು ಒಂದು ಅಪಪ್ರಚಾರ ಇದೆ. ನೀವು ದೇವಸ್ಥಾನಗಳ ಹುಂಡಿಗೆ ಹಣ ಹಾಕ್ಲಿಕ್ಕೆ ಬಾರ್ದು ಅಂತ. ಆ ಹುಂಡಿಗೆ ಹಣ ಹಾಕ್ಲಿಕ್ಕೆ ಬಾರ್ದು, ನೀವು ಸಿ ಗ್ರೇಡ್ ಅಥವಾ ಬಿ ಗ್ರೇಡ್ ದೇವಸ್ಥಾನಕ್ಕೆ ಹೋಗಿ ನೋಡ್ಬೇಕು, ಅಲ್ಲಿ ಖರ್ಚು ವೆಚ್ಚಗಳು ಎಷ್ಟಿವೆ ಅಂತ. ನಮ್ಮ ಒಂದು ದೇವಸ್ಥಾನ ನಾನೇ ಹೇಳುದಿದ್ರೆ ಸರ್ವೇ ಸುಬ್ರಾಯ ದೇವಸ್ಥಾನದ ಒಂದು ತಿಂಗಳ ಖರ್ಚು ಕಡಿಮೆ ಅಂದ್ರೆ ಅರವತ್ತು ಸಾವಿರ ಇದೆ ತಿಂಗಳಿಗೆ, ಮೂವತ್ತೈದು ಸಾವಿರ ಅರ್ಚಕರ ವೇತನ, ಹಾಗೆ ಒಂದು ಅನ್ನದಾನದ ಖರ್ಚು. ಬಹುಶಃ ಇದನ್ನು ಎಲ್ಲಿಂದ ತರಿ ಸರಿದೂಗಿಸುವುದು? ಎಲ್ಲ ಭಕ್ತರಿಂದಾಗಿ ಈ ದೇವಸ್ಥಾನ ನಡಿಬೇಕು. ಎಲ್ಲ ವ್ಯವಸ್ಥಾಪನಾ ಸಮಿತಿಯವರು ಹಣ ಹಾಕಿ ಆ ಕೆಲಸವನ್ನು ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲ ಭಕ್ತಾದಿಗಳ ಸಹಕಾರ ಬೇಕಾಗ್ತದೆ. ಇದಕ್ಕೆ ನಾವು ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಏನ್ ಮಾಡ್ತಾರೆ, ಅರ್ಚಕರಿಗೆ ಹಣ, ತಟ್ಟೆಗೆ ಹಣ ಹಾಕಬೇಡಿ ಅಥವಾ ಹುಂಡಿಗೆ ಹಣ ಹಾಕಬೇಡಿ, ಇದು ಶುದ್ಧ ಅಪರಾಧ. ಒಬ್ಬ ಹಿಂದೂ ಆಗಿ ಇಂಥ ಮಾತುಗಳನ್ನು ಯಾರು ಹೇಳಲಿಕ್ಕೆ ಬಾರದು. ಯಾಕೆಂದ್ರೆ ಒಂದು ದೇವಸ್ಥಾನವನ್ನು ವ್ಯವಸ್ಥಿತವಾಗಿ ನಡೆಸಬೇಕಿದ್ರೆ ಅದಕ್ಕೆ ಅರವತ್ತರಿಂದ ಎಪ್ಪತ್ತು ಸಾವಿರ ಪ್ರತಿ ತಿಂಗಳ ಖರ್ಚು ಬರ್ತದೆ. ಇದನ್ನು ಯಾರು ಭರಿಸುವವರು? ಸರ್ಕಾರದಿಂದ ನಮಗೆ ತಸ್ತೀಕು ಅಂತ ಬರೋದು ಕೇವಲ ಐದು ಸಾವಿರ ತಿಂಗಳಿಗೆ, ಅಂದ್ರೆ ವರ್ಷಕ್ಕೆ ಅರವತ್ತು ಸಾವಿರ ಬರ್ತಾ ಇದೆ. ಅದು ಕೂಡ ಸಿದ್ದರಾಮಯ್ಯರ ಸರ್ಕಾರ ಬಂದ ನಂತರ ಅದನ್ನು ಅರವತ್ತು ಸಾವಿರ ಮಾಡಿದಿಲ್ಲ, ನಲವತ್ತೆಂಟು ಸಾವಿರ ಇತ್ತು, ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು ನಿಮಗೆ. ಇದನ್ನೆಲ್ಲ ಮಾಡ್ತಾ ಇದ್ರು. ನಮ್ಮ ಯಾವ ಸರ್ಕಾರ ಈಗ ಆಡಳಿತ ಇದ್ರು ಅವರನ್ನು ಹಿಂದೂ ವಿರೋಧಿ ಅಂತ ಬಿಂಬಿಸುವುದು, ಅದೇ ರೀತಿ ಹಿಂದೂ ಪರ ಇರುವವರು ದೇವಸ್ಥಾನದ ಜಾಗವನ್ನೇ ಬಿಟ್ಟುಕೊಡದಂತ ಒಂದು ಪರಿಸ್ಥಿತಿ ಬಂದಿದ್ರೆ ಇದು ವಿಪರ್ಯಾಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಇನ್ನು ಧಾರ್ಮಿಕವಾಗಿ ಈಗಿನ ಸರ್ಕಾರ ಏನ್ ಮಾಡ್ತಾ ಅಂದ್ರೆ, ನಮ್ಮ ಬ್ಯಾಂಗ್ಳೂರಿನಲ್ಲಿ ಧಾರ್ಮಿಕ ಸೌಧ ಅಂತ ಒಂದು ನಿರ್ಮಾಣ ಆಗ್ತಾ ಇದೆ, ಬಹುಶಃ ನಿಮಗೆ ಗೊತ್ತಿರ್ಬೋದು. ಆ ಧಾರ್ಮಿಕ ಸೌಧಕ್ಕೆ ಹತ್ತು ಕೋಟಿ ವೆಚ್ಚ. ಈ ಹಿಂದೆ ಹೇಗಿತ್ತು ಅಂದ್ರೆ, ಧಾರ್ಮಿಕ ಕಚೇರಿಯ ಧಾರ್ಮಿಕ ಪರಿಷತ್ತಿನ ಎಲ್ಲಾ ಕಚೇರಿಗಳು ಒಂದು ಬಾಡಿಗೆಯಲ್ಲಿ ಇರ್ತಿದ್ದವು. ಆ ತಿಂಗಳ ಬಾಡಿಗೆ ಏಳು ಲಕ್ಷ ಹೋಗ್ತಾ ಇತ್ತು. ಒಂದು ದೇವಸ್ಥಾನ, ಒಂದು ಆ ಧಾರ್ಮಿಕ ಪರಿಷತ್ತಿನ ಆಫೀಸಿಗೆ ಖರ್ಚು ಏಳು ಲಕ್ಷ. ಆದ್ರೆ ಅದಕ್ಕೆ ಬೇಕಾಗಿ ಈಗ ಧಾರ್ಮಿಕ ಪರಿಷತ್ ಅಂತ ಹೊಯ್ಸಳ ಶೈಲಿಯಲ್ಲಿ ಒಂದು ಹೊಸ ಬಿಲ್ಡಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇದು ನಾವು ನಮ್ಮ ರಾಮಲಿಂಗಾರೆಡ್ಡಿಯವರನ್ನು ಅಭಿನಂದಿಸಬೇಕು. ಒಬ್ಬ ಮುಜರಾಯಿ ಇಲಾಖೆಯ ಸದಸ್ಯನಾಗಿ, ಮಂತ್ರಿಯಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಯಾಕೆ ಈ ಎಲ್ಲ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೇವೆ ಅಂದ್ರೆ, ಮಹಾಲಿಂಗೇಶ್ವರ ಈ ಒಂದು ಜಾಗದಲ್ಲಿ, ಪುತ್ತೂರಿನ ಕ್ಷೇತ್ರದಲ್ಲಿ ಇಂಥ ಒಂದು ಗೊಂದಲಗಳು ಸೃಷ್ಟಿಯಾದ ಕಾರಣ ನಾವು ಧಾರ್ಮಿಕ ಪರಿಷತ್ತಿನಿಂದ ಏನೆಲ್ಲ ಕೆಲಸಗಳು ಆಗ್ತವೆ ಅಂತ ಹೇಳುವುದನ್ನು ನಿಮಗೆ ಪ್ರಸ್ತುತಪಡಿಸುವ ಒಂದು ಯೋಗ ಬಂದಿದೆ ನಮಗೆ. ಬಹುಶಃ ಅದನ್ನು ನಾವು ತಿಳಿಸ್ತಾ ಇದ್ದೇವೆ. ಯಾವುದೇ ಆರ್ ಟಿ ಸಿ ಇಲ್ಲದ ಜಾಗ ಇರ್ಬೋದು, ಅದನ್ನು ನಾವು ಒಂದು ಸರ್ಕಾರದ ಮುಖಾಂತರ ಆರ್ ಟಿ ಸಿ ಒದಗಿಸುವುದು, ಅದೇ ರೀತಿ ಧಾರ್ಮಿಕ ಪರಿಷತ್ತು, ಧಾರ್ಮಿಕ ಸೌಧ ನಿರ್ಮಾಣ, ಇದೆಲ್ಲ ನಮ್ಮ ಸರ್ಕಾರದ ಯೋಜನೆಗಳಾಗಿವೆ. ಅದಕ್ಕೆ ನಾವು ಆ ನಮ್ಮ ಧಾರ್ಮಿಕ ಪರಿಷತ್ತಿನ ವತಿಯಿಂದ ಅಥವಾ ನಮ್ಮ ಸರ್ಕಾರ ಶಾಸಕರ ವತಿಯಿಂದ, ಶಾಸಕರು ಈ ಮೊದಲೇ ಹೇಳಿದ್ರು, ಎಲ್ಲಾ ದೇವಸ್ಥಾನಗಳ ಯಾವುದೇ ಆರ್ ಟಿ ಸಿ ಬಾಕಿ ಇದ್ರೆ ಅಥವಾ ದೇವಸ್ಥಾನದ ಜಾಗಗಳು ಮತ್ತೊಬ್ಬರಲ್ಲಿ ಒತ್ತುವರಿ ಇದ್ರೆ ಅದನ್ನು ನಾವು ಹಿಂದಕ್ಕೆ ಪಡಿಬೇಕು, ಅದನ್ನು ದೇವಸ್ಥಾನಕ್ಕೆ ಪಡಿಸಿಕೊಳ್ಬೇಕು ಅಂತ ಅದಕ್ಕೆಲ್ಲ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಇಂದಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಪತ್ರಿಕಾಗೋಷ್ಠಿಗೆ ಸಹಕರಿಸಿದ ನಿಮಗೆಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಏನಾದ್ರೂ ವಿಷಯ ಇದ್ರೆ ಕೇಳಿ.
ಅದು ರಾಜೇಶ್ ಬಂದವರ ಮನೆಯಲ್ಲಿ ಯಾರು ಹೋಗ್ತಾರೆ?
ರಾಜೇಶ್ ಬನ್ನೂರವರ ಒಡೆಯ ಅದು ರಾತ್ರಿ ಹೊತ್ತು ನಡೆದಂತ ಕೆಲಸಗಳು. ನಾವು ಅದು ಭಕ್ತಾದಿಗಳು ಇರ್ಬೋದು, ಭಕ್ತಾದಿಗಳು ಅಥವಾ ಯಾರು ಅದಕ್ಕೆ ಸಂಬಂಧಪಟ್ಟವರು, ಅಥವಾ
ಯಾರು ಯಾರು ನಿಮ್ಮ ರಾಜಕೀಯ ಅಂದ್ರೆ ಭಕ್ತಾದಿಗಳಿಗೆ ಬೇರೆ ಕಾನೂನು ಉಂಟಾ?
ಭಕ್ತ ಕಾನೂನು ಅಂತ ಇಲ್ಲ, ಇದು
ದೇಶದಲ್ಲಿ ಭಕ್ತಾದಿಗಳಿಗೆ ಒಂದು ಬೇರೆ ಕಾನೂನು ಉಂಟಾ?
ಕಾನೂನು ಯಾರಿಗೂ ಬೇರೆ ಕಾನೂನು ಇಲ್ಲ. ಇದು ರಾಜೇಶ್ ಬನ್ ರಾಜೇಶ್ ಬನ್ನೂರವರಿಗೂ ಬೇರೆ ಕಾನೂನು ಇಲ್ಲ.
ಮತ್ತೆ ಅವ್ರು ರಾತ್ರಿ ಎರಡು ಗಂಟೆಗೆ ಬಂದು ಹೊಡೆಯುದು ಅಂತ ಹೇಳಿ
ಎಲ್ಲ ಬಡವರು ಕೂಡ ಬಾಡಿಗೆದಾರರು ಬಿಟ್ಟು ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ರಾಜೇಶ್ ಬನ್ನೂರವರಿಗೆ ಬೇರೆ ಕಾನೂನು ಇದೆ ಅಂತ ನಾನು ಕೇಳುವಂತದ್ದು.
ಅದು ಇಲ್ಲ, ಅದಲ್ಲ, ಅದು ನೆಕ್ಸ್ಟ್.
ಹ್ಮ್ ಅಂದ್ರೆ ನೀವು ಅದನ್ನು ಸಮರ್ಥಿಸ್ತಾ ಇದ್ದೀರಾ ಆ ಮನೆ
ಇದು ದರೋಡೆ ಮಾಡಿದ್ದು. ದರೋಡೆ ಅಂತ ಹೇಳಿದ್ರೆ ರಾತ್ರಿ ಯಾರ ಬಂದು ಹೊಡಿತಾರೆ ಅಂತ
ನಿಮ್ಮ ಉದ್ದೇಶ ಎಂತ?
ಅಲ್ಲ, ನಿಮ್ಮ ಉದ್ದೇಶ ನಾನು ಹೇಳುದು ಅದನ್ನು ಸಮರ್ಥಿಸುವಂತದ್ದು ಅಲ್ಲ, ವಿರೋಧಿಸುದು ಅಂತ.
ಹೇಳಿ, ಮನೆ ಹೊಡಿತಾರೆ ಅಂತ ಹೇಳಿ ಸಮರ್ಥನೆ ಅಲ್ಲ ಇದು. ಅಲ್ಲ, ರಾತ್ರಿ ಯಾರ ಬಂದು ಯಾರ ಮನೆ ಹೊಡಿತಾರೆ
ಇದಕ್ಕೆ ಸಂಬಂಧ
ಅದು
ಅಂತ ಹೇಳಿ
ಪೊಲೀಸರು ಪೊಲೀಸರು ಎನ್ಕ್ವೈರಿ ಮಾಡ್ತಿದ್ದಾರೆ.
ಅವರ ಮನೆ ಅಲ್ಲ, ಅದು ದೇವಸ್ಥಾನದವರು ಅದರ ಬಗ್ಗೆ ತನಿಖೆ ಮಾಡಬೇಕು. ಯಾಕೆಂದ್ರೆ ಅದು ದೇವಸ್ಥಾನದ ಜಾಗ, ದೇವಸ್ಥಾನದ ಮನೆ, ಅದನ್ನು ದೇವಸ್ಥಾನದವರು ಅದರ ತಲೆ ಬಿಸಿ ಮಾಡಿಕೊಳ್ಬೇಕು, ಬಾಕಿಯವರಲ್ಲ.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಅದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಅದು
ಅದರ ಬಗ್ಗೆ ನಾವು ಹೇಳಲಿಕ್ಕೆ ಕೊಡುದಿಲ್ಲ.
ದೇವಸ್ಥಾನದ ದೇವಸ್ಥಾನದ ವತಿಯಿಂದ ರಾಜೇಶ್ ಬನ್ನೂರವರ ವಿರುದ್ಧವೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದಕ್ಕೆ, ಅಲ್ವಾ?
ನಿಮ್ಮ ನಿಮ್ಮ ಭಾವನೆಗೆ ರೆಫರ್ ಆಗಿದೆ.
ಅದು ದೇವಸ್ಥಾನದ ಜಾಗದ ಕಾರಣ ರಾಜೇಶ್ ಬನ್ನೂರು ಅದಕ್ಕೆ ಕಂಪ್ಲೇಂಟ್ ಕೊಡುದಲ್ಲ. ಯಾರು ದೇವಸ್ಥಾನದ ಸಮಿತಿಯಲ್ಲಿದ್ದಾರೆ ಅದಕ್ಕೆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು, ನಾವು ಧಾರ್ಮಿಕ ವರ್ಷ ಕೊಡು ಕೊಡ್ಬೋದು ಅದರ ಮೇಲೆ, ಹಾಗೆ ಮಾಡ್ಬೋದು. ಅದು ಇಲ್ಲಿಗಲ್ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಾವು
ಹೊಡೆದದ್ದು ಇಲ್ಲಿಗಲ್ಲ ಅದು.
ಇಲ್ಲಿಗಲ್ ದೇವಸ್ಥಾನಕ್ಕೆ ಬೇಕಿತ್ತು, ಹಾಗೆ ಹೋಯ್ತು ಮಹಾಲಿಂಗೇಶ್ವರನ ಕೃಪೆಯಿಂದ.
ಅಂದ್ರೆ ಈಗ ಈಗ ಆ ಮನೆ ಅಲ್ಲಲ್ಲ
ಯಾರಿಗೆ ನೋಡಿ, ಇದಕ್ಕೆ ಯಾರಿಗೂ ತೊಂದರೆ, ಅವ್ರು ಹೇಳಿದ್ರು ನನ್ನಲ್ಲಿ ಅದರಲ್ಲಿ ತುಂಬಾ ಚಿನ್ನ ಇತ್ತು. ಬಹುಶಃ ರಾಜೇಶ್ ಬನ್ನೂರು ಬಹು ಬಹಳ ಶ್ರೀಮಂತರಿರ್ಬೋದು. ಯಾಕಂದ್ರೆ ಆ ಚಿನ್ನಾಭರಣಗಳಿತ್ತು, ನಾಯಿಗೆ ಬೇಕಾಗಿ ಚಿನ್ನಾಭರಣ ಮಾಡಿಸಿದ್ದ. ಆ ಮನೆಯಲ್ಲಿ ಬೇರೆ ಯಾರು ಇರ್ಲಿಲ್ಲ. ಆ ಚಿನ್ನಾಭರಣ ಯಾರಿಗೆ ಬೇಕಾ ಮಾಡಿಸಿದ್ದಾರೆ ಅವರು? ಒಂದ ವಾಸ ಇರುವ ಮನೆಯಲ್ಲಿ ಇಡ್ಬೇಕು, ಇಲ್ಲದೆ ಬಾಡಿಗೆಯಲ್ಲಿರುವಂತಹ ಮನೆಯಲ್ಲಿ ಯಾಕೆ ಇಟ್ಟುಕೊಂಡಿದ್ದಾರೆ?
ಅಲ್ಲ, ಈಗ ಸಪೋಸ್ ಆ ಮನೆಯಲ್ಲಿ ಯಾರಾದ್ರೂ ಇರ್ತಿದ್ರೆ, ಮಲಗಿದ್ರೆ, ಈಗ ಹಾಗೆ ಗುಡಿ ಹಾಕಿದ್ರೆ ಒಬ್ಬ ಸತ್ತ ಆದ್ರೆ ದಾಖಲೆ ಇಲ್ಲದ ಮನೆಯಲ್ಲಿ ಒಬ್ಬರನ್ನು ಕೊಲ್ಬೋದಾ?
ಇರ್ತಿದ್ರೆ ಅಲ್ಲ, ಅದು ಒಡೆಯುವವರಿಗೆ ಗೊತ್ತಿರ್ತದೆ. ಇಲ್ಲ, ಸಾಯುವಂತ ಪರಿಸ್ಥಿತಿ ಬರುದಿಲ್ಲ.
ಈಗ ಸರ್, ಈಗ ಈಗ
ದೇವಸ್ಥಾನಗಳಲ್ಲಿ ಅದನ್ನ ನೋಡಿಕೊಂಡೇ ಮಾಡಿರ್ತಾರೆ ಅವರು,
ಅಂದ್ರೆ ಒಳಗೆ ಹೋಗಿ ನೋಡಿಕೊಂಡು ಮಾಡಿ.
ನೋಡಿಕೊಂಡೇ ಮಾಡಿದ್ರು, ಹೊರಗಿಂದ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಅಲ್ಲ, ಮೊನ್ನೆನೆ ಹೇಳಿದ್ದಾರೆ ರಾಜೇಶ್ ಬನ್ನೂರವರೇ ಮಾಡಿರ್ಬೋದು, ಆಗಿರ್ಬೋದು ಅಂತ. ಹಾಗಾಗಿ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಮಾಡಿದ್ದಲ್ಲ,
ಅದರ ಬಗ್ಗೆ ವ್ಯವಸ್ಥಾಪನಾ ಸಮಿತಿ ಸೂಕ್ತ ಕಾನೂನು ದೂರನ್ನು ಕೂಡ ನೀಡಿದೆ. ರಾಜೇಶ್ ಬನ್ನೂರವರು ಕೂಡ ದೂರು ನೀಡಿದ್ದಾರೆ.
ಸೃಷ್ಟೀಕರಣ ಕೊಟ್ಟಿದ್ದಾರೆ ಅವರು.
ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಸತ್ಯಾಸತ್ಯತೆ ತಿಳಿದು ಬರ್ಬೋದು.
ಅಲ್ಲ, ದೇವಸ್ಥಾನದ ಜಾಗದಲ್ಲಿ
ನಾವು ಬಂದಿರುವಂತದ್ದು ದೇವಸ್ಥಾನದ ಜಾಗ ಮತ್ತು ವ್ಯವಸ್ಥಾಪನಾ ಸಮಿತಿ. ಇದು ಹಿಂದೂಗಳಿಗೆ ಅಥವಾ ನಮ್ಮ ಸಂರಕ್ಷಣೆಗೆ ಅಂತ ಇರುವಂತದ್ದು. ಮಾಣಿಕೇಶ್ವರ ಎಲ್ಲರೂ ನಂಬುವಂತ ದೇವರು, ಸೀಮೆ ದೇವರು, ಸೀಮೆಯ ದೀಪ ಅಂತ ದೇವರ ಜಾಗವನ್ನೇ ಇಂತಹ ಬೇರೆ ಉದ್ದೇಶಗಳಿಗೆ ಮಾಡೋದು
ಶಾಸಕರ ಬಗ್ಗೆ ಅವಹೇಳನ ಮಾಡಿದ ಬಗ್ಗೆ ನಾವು
ಅಲ್ಲ, ಕರೆಕ್ಟ್.
ಸರಿಯಲ್ಲ. ಇದು ದೇವಸ್ಥಾನದ ಉದ್ದೇಶಕ್ಕೆ ಮೀಸಲಾಗಿರ್ಬೇಕು.
ದೇವಸ್ಥಾನಕ್ಕೆ ಆಪ್ಷನ್ ಇತ್ತಲ್ಲ,
ಆ
ಏನಾಯ್ತು?
ದೇವಸ್ಥಾನಕ್ಕೆ ಅವರನ್ನು ಕಾನೂನು ಪ್ರಕಾರ ಒಪ್ಪಿಸುವ ಅವಕಾಶ ಇತ್ತು
ಅದು ದೇವಸ್ಥಾನದ ಸಮಿತಿ ಮಾಡ್ತಾರೆ, ಆದ್ರೆ ನಮಗೆ ಗೊತ್ತಿಲ್ಲ.
ಕಾ ಅದಕ್ಕೆ ಕಾನೂನು ಇಲ್ಲ, ಅದು ಕಾನೂನು ಸಮಿತಿಯವರು ಮಾತನಾಡ್ಬೇಕು,
ಅದು ಕಾನೂನು ಸಮಿತಿಗಳಿದೆ.
ಇತ್ತಲ್ಲ, ಏನ್ ಮಾಡ್ಲಿಲ್ಲ ಇಷ್ಟು?
ಅದು ಸಮಿತಿಯವರು ಮಾತನಾಡ್ಬೇಕು.
ದೇವ ಅಲ್ಲ ದೇವಸ್ಥಾನಗಳು
ಹಾ, ಅದೇ ನಾನು ಹೇಳುವಂತದ್ದು. ಅದರ ಮುಂಚೆ ಇದ್ದ ಸಮಿತಿಗಳು, ಅದರ ಮುಂಚೆ ಇದ್ದ ಸಮಿತಿಗಳು ಯಾರ ಯಾವ ಸಮಿತಿ ಇತ್ತು,
ಅಲ್ಲ, ಮುಂಚೆ ಅಲ್ಲ, ಈಗ ಸಹ ಮಾಡಿದ್ರೆ ಈಗ ಸ್ವಲ್ಪ
ನೋಡಿ, ಈಗಿನ ಸಮಿತಿಯವರು
ಯಾವ ಸಮಿತಿ ಇತ್ತು,
ಮುಂಚೆ ಮಾಡ್ಲಿಲ್ಲ.
ಅಭಿವೃದ್ಧಿಗೆ
ಓಕೆ, ಈಗ
ಈಗ
ಈಗ ನೋಡಿ,
ಸಹ ಕಾನೂನು ಪ್ರಕಾರ ಹೋಗ್ಬೇಕಲ್ಲ.
ನೀವು ಆಲೋಚನೆ ಮಾಡಬೇಕು.
ಸಮಿತಿಯವರು ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಹುಶಃ ನಾವು ಅಭಿನಂದಿಸಬೇಕು ಅವರನ್ನು.
ಅವರನ್ನು ನಾವು ಎಲ್ಲರೂ ಮಾಡ್ಬೇಕು
ಅದೇ ರೀತಿ ಅಲ್ಲಿ ಒಂದು ಭಕ್ತರ ಅಭಿ ಇದು ಸಂರಕ್ಷಣಾ ಸಮಿತಿ ಅಂತ ಉಂಟು. ಬಹುಶಃ ಅವರು ಒಳ್ಳೆ ರೀತಿಯಲ್ಲಿ ದೇವಸ್ಥಾನದಲ್ಲಿ ಆಗು ಹೋಗುವ ವಿಚಾರವನ್ನು ವಾಟ್ಸಪ್ ಮುಖಾಂತರ ಭಕ್ತರಿಗೆ ತಿಳಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಸಂರಕ್ಷಣೆ
ಬಹುಶಃ ನಾನು ಈ ಸಂರಕ್ಷಣಾ ಸಮಿತಿಯವರನ್ನು ಕೂಡ ಧಾರ್ಮಿಕ ಪರಿಷತ್ತಿನ ವತಿಯಿಂದ ಅಭಿನಂದಿಸ್ತಾ ಇದ್ದೇನೆ.
ಅಂತ ಬೇಕು.
ಮತ್ತೆ ಅಲ್ಲಿ ರಾಜೇಶ್ ಬಣ್ಣದವರು ನನಗೆ ಹಿಂದಿನ ದಿವಸ ಕರ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ನಿಮ್ಮ ಎದುರುಗಡೆ ಬಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ, ವಿಷಯ ಹೀಗೆ ಹೀಗೆ ಅಂತ ಹೇಳಿ.
ಅದು ಎಲ್ಲ ಆಗಿದೆ, ಅದೆಲ್ಲ ನಿಮಗೆ ಗೊತ್ತಿದ್ದದ್ದು.
ಈಗ ಆಯ್ತು, ಅದಾಯ್ತಾ?
ನಾನು ವಾಪಸ್ ಆಯ್ತು ಆಯ್ತು.
ಈ ದೈವ ದೇವರ ದೇವರ ಏನ್ ಗುಡಿ ಇದೆ ಅದನ್ನ ಆರ್ ಟಿ ಸಿ ಮಾಡುವ ಕೆಲಸ ನೀವು ಮಾಡ್ತೀರಿ.
ಹ್ಮ್ ಸರ್ಕಾರಿ ಜಾಗದಲ್ಲಿದ್ರೆ ಹೌದು.
ಅದಕ್ಕೆ ಆ ಅದು ದಾಖಲೆ ಇಲ್ಲದಿದೆ.
ಹ್ಮ್ ದಾಖಲೆಗಳು ದೈವ, ಈಗ ನೋಡಿ ನಂಬಿಕೆ, ದೈವಸ್ಥಾನಗಳು ಮತ್ತು ದೇವಸ್ಥಾನಗಳು ನಂಬಿಕೆ ಮೇಲೆ ಇರುವಂತದ್ದು.
ಈಗ ಉದಾಹರಣೆಗೆ ಅದು ಸರಿ, ನಾನು ಹೇಳ್ತಾ ಇರೋದಲ್ಲ, ಆ ಜಾಗ ಉದಾಹರಣೆಗೆ ಯಾರ್ದೋ ತೋಟದಲ್ಲಿ ಇದೆ,
ಹಾ ಹ್ಮ್ ಅಲ್ಲ, ಅದು ನಾವು ಸರ್ಕಾರಿ ಜಾಗದಲ್ಲಿ ಇರುವಂತದ್ದು,
ಪಂಚಾಯತ್ ಪಂಚಾಯತ್ ಒಪ್ಕೊಳ್ಳಿ,
ಸರ್ಕಾರಕ್ಕೆ ಮಾತ್ರ.
ಸರ್ಕಾರಿ ಜಾಗದಲ್ಲಿ ಮತ್ತೆ ಹಾ ಸರ್ಕಾರಿ ಜಾಗದಲ್ಲಿ ಇರುವಂತದ್ದು.
ಸರ್ಕಾರಿ ಜಾಗದಲ್ಲಿ ಇರುವಂತದ್ದನ್ನ ನೀವು ಮಾಡಿ
ಈಗ ಭಜನಾ ಮಂದಿರಗಳು ಸರ್ಕಾರಿ ಜಾಗದಲ್ಲಿವೆ, ದೇವಸ್ಥಾನದ ಪರಂಬೋಕುಗಳು
ಏನ್ ಬೇಕು ಅದಕ್ಕೆ? ಮಾಡುದಿದ್ರೆ ಏನ್ ಬೇಕು ಅದಕ್ಕೆ?
ಅಲ್ಲ, ಅದಕ್ಕೆ ನೀವು ದಾಖಲೆಯನ್ನು ಕೊಟ್ಟರೆ ಆಯ್ತು. ಅಲ್ಲಿ ವಿ ಎ ಅವರಲ್ಲಿ ಅಳತೆ ಮಾಡಿಸಿ
ಪಂಚಾಯತ್ ಅಲ್ಲಿ ಕೂಡ ದಾಖಲೆ ಇರ್ತದೆ.
ಆ ದೇವಸ್ಥಾನ ಇದೆ ಅಂತ ಕೊಟ್ಟರೆ ಸಾಕಾಗುತ್ತಾ?
ಸಾಕು. ಅದಕ್ಕೆ ಅಲ್ಲಿಯ ಕಮಿಟಿ ಸಮಿತಿಯವರು ನಿರ್ಣಯ ಮಾಡ್ತಾರೆ.
ಪಂಚಾಯತ್ ಒಪ್ಕೊಳ್ಬೇಕು.
ಯಾರು ವ್ಯವಸ್ಥೆ ಈಗ ದೇವಸ್ಥಾನದಲ್ಲಿ ವ್ಯವಸ್ಥಾಪನಾ ಸಮಿತಿ ಇದೆ, ಅವರು ನಿರ್ಣಯ ಮಾಡಿ ಕೊಡ್ಬೇಕು.
ದೈವಗಳು ಆಗುತ್ತೆ ದೇವ.
ಇಲ್ಲದ್ರೆ ಪಂಚಾಯತಿಂದ ದೃಢೀಕರಣ ಪಡೆದುಕೊಳ್ಬೇಕು ಅಲ್ಲಿಂದ ಇದೆ ಅಂತ ಹೇಳಿ.
ಇರ್ತದೆ ಪಂಚಾಯತ್ ಅಲ್ಲಿ ಇರ್ತದೆ. ಇವರ ಉದ್ದೇಶ ಒಳ್ಳೆ ರೀತಿಯಲ್ಲಿ ಮಾಡುವಂಥದ್ದು.
ಹಾ ಇಲ್ಲದ್ರೆ ಟ್ರಸ್ಟ್ ಟ್ರಸ್ಟ್ಗಳು ಇರ್ತವೆ.
ನಾನು ಹೇಳ್ತಾ ಇರೋದಲ್ಲ
ಸರಿ, ಅದು ಸರಿ.
ಹ್ಮ್ ಹ್ಮ್
ವಿಚಾರ ಸರಿ, ನಾನು ಹೇಳ್ತಾ ಇರೋದಲ್ಲ, ಯಾರದೋ ಮನೆ ತೋಟದಲ್ಲಿ ಒಂದು ದೇವಸ್ಥಾನ ಇದೆ
ಅದೇ ಅಲ್ಲ, ಅದನ್ನು ಮಾಡುದಿಲ್ಲ, ಅದು ಒಪ್ಪಿಗೆ ಇಲ್ಲದೆ ಮಾಡ್ಲಿಕ್ಕೆ ಆಗುದಿಲ್ಲ ಯಾವುದು
ಕಾನೂನು ಪ್ರಕಾರ ಒಪ್ಪಿಗೆ ಮಾಡ್ತಾರೆ.
ತೋಟದಲ್ಲಿ ಖಾಸಗಿ ಖಾಸಗಿ
ಕಾನೂನು ಪ್ರಕಾರ ಅದು ಆಗುದಿಲ್ಲ.
ಆಗತ್ತಾ ಅಂತ
ಅದು ಅವರೇ,
ಕಾನೂನು ಪ್ರಕಾರ
ಅಲ್ಲ, ತೋಟದಲ್ಲಿ ಖಾಸಗಿ ಆಗುದು.
ಅದು ಖಾಸಗಿ ಆಗ್ತದೆ.
ಅಲ್ಲ, ಇದು ಈಗ ಹೇಳಿದ ಸರ್ಕಾರಿ ಜಾಗದಲ್ಲಿ
ಖಾಸಗಿ ಜಾಗಕ್ಕೆ ಇಲ್ಲ, ಸರ್ಕಾರಿ ಜಾಗದ್ದನ್ನು.
ನಿಮಗೆ ಹೇಳಿದ್ದೇನೆ, ತೋಟ ಇದ್ದದ್ದು ಸರ್ ಸರ್ ಒಂದು ನಿಮಿಷ, ತೋಟ ಇದ್ದ ತಕ್ಷಣ ಅದು ಖಾಸಗಿ ಜಾಗ ಅಂತ ಆಗುದಿಲ್ಲ ನನ್ನ ಲೆಕ್ಕದಲ್ಲಿ.
ಇದ್ದ ಬರ ಮಾತ್ರ ಇದು ಮಾಡುದು
ಅದು ಅಕ್ರಮ ಸಕ್ರಮ
ಯಾಕಂದ್ರೆ ಅಕ್ರಮ ಸಕ್ರಮ ಅಥವಾ ಅದರ ಪಕ್ಕದ ಜಾಗದಲ್ಲಿ ಕೂಡ ತೋಟ ಇದ್ದದ್ದು ಇದೆ.
ಅದು ಅದನ್ನು ಮಾಡ್ಬೋದು.
ಅದಕ್ಕೆ ಅನಧಿಕೃತ
ಸರ್ಕಾರಿ ಜಾಗದಲ್ಲಿ ಇದ್ದರೆ ಅದು ಎಲ್ಲಿಯೂ ಮಾಡ್ಬೋದು, ತೋಟದ ನಡುವಲ್ಲಿ ಇದ್ರು ಅಂತಲ್ಲ.
ಅದು ಕಾಂಪ್ಲಿಕೇಶನ್ ಕಾರಣ ಆಗಲ್ವಾ?
ಸರ್, ಈಗ ಒಂದು ಟ್ರಸ್ಟ್ ಅಂತ ಇದ್ರೆ ಅದು ಮಾಡ್ಬೋದು.
ಅದೇ
ಅದು ಏನು ಇಲ್ಲದಿದೆ, ಟ್ರಸ್ಟ್
ಅಲ್ಲ, ಎಲ್ಲ ಕಡೆ ಮನವೊಲಿಸುವಂತ
ಏನಿಲ್ಲದೆ ಮಾಡ್ಲಿಕ್ಕೆ ಆಗ
ಇದೆ, ಸಮಿತಿ ಇದೆ, ಅದೆಲ್ಲ ಬಿಟ್ಟು ಬಿಡಿ, ಏನು ಇಲ್ಲದಿದೆ
ಅಲ್ಲ, ಏನಿಲ್ಲ ಇದ್ರು ಮನವೊಲಿಸುವ ಕೆಲಸವನ್ನು ಮಾಡ್ಬೇಕಾಗ್ತದೆ. ಈಗ ಖಾಸಗಿ ಅಂತ ಹೇಳಿಕೊಂಡು ಇದ್ರು ಕೂಡ ಅವರು ಮನವೊಲಿಸುವ, ಈಗ ಇಲ್ಲಿ ಆದಾಗೆ ಮನವೊಲಿಸುವ ಕೆಲಸವನ್ನು ಮಾಡ್ಬೇಕಾಗ್ತದೆ. ಅಷ್ಟು ಸುಲಭ ಕೂಡ ಇಲ್ಲ ಎಲ್ಲಾ ಕೆಲಸಗಳು.
ಒಂದು ಒಂದು ಸಾರ್ವಜನಿಕವಾಗಿ ಟ್ರಸ್ಟ್ ಮಾಡ್ತೇವೆ ನಾವೀಗ. ಸಾರ್ವಜನಿಕವಾಗಿ ಟ್ರಸ್ಟ್ ಮಾಡಿದ್ರೆ ಸಮಿತಿ ಮಾಡಿಕೊಂಡು ಒಂದು ರಿಜಿಸ್ಟರ್ಡ್ ಆಗಿದ್ರೆ ಅಂತದ್ದನ್ನು ಮಾಡ್ಬೋದು. ಈಗ ಫಾರ್ ಫಾರ್ ಎಕ್ಸಾಂಪಲ್ ನನ್ನ ನನ್ನ ಮನೆ ಎದುರುಗಡೆ ಒಂದು ಮುಸ್ಲಿಮ್ಸ್ ಜಾಗದಲ್ಲಿ ಒಂದು ಗುಳಿಗ ದೈವ ಇದೆ, ಅದು ಕಮಿಟಿ ಇದೆ, ಎಂಟರ್ ಆಗ್ಲಿಲ್ಲ.
ಅಲ್ಲ, ನಿಮ್ಮ ಅಂತ ಜಾಗಗಳಿದ್ರೆ, ನೀವು ಸರ್ಕಾರಿ ಜಾಗದಲ್ಲಿ ಇದ್ದರೆ ಅದನ್ನ ನಾವು ಮಾಡ್ತೇವೆ ಅಂತ ಮಾಡ್ಬೋದು.
ಈಗ ನಾವು ಟ್ರಸ್ಟ್ ಅದು ಮಾಡಿದ್ದೇವೆ ಅಷ್ಟೇ,
ಇಲ್ಲದಿದ್ರೆ ಸ್ಥಳೀಯವಾಗಿ ಒಪ್ಪಿಗೆ ಬೇಕು.
ಸ್ಥಳೀಯವಾಗಿ ಒಪ್ಪಿಗೆ ಅಷ್ಟೇ,
ಅಂತದ್ದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ.
ಯಾರು ಮಾಡುದಿಲ್ಲ. ಈ ಹಿಂದೆ ಕೂಡ ಆರ್ಡರ್ ಇತ್ತು ಅದನ್ನ ಮಾಡ್ಬೋದು ಅಂತ. ಈಗ ದೇವಸ್ಥಾನದ ಸುತ್ತಮುತ್ತಲಿರುವಂತಹ ಸರ್ಕಾರಿ ಜಾಗವನ್ನು ದೇವಸ್ಥಾನಕ್ಕೆ ತಗೊಳ್ಬೋದು ಅಂತ ಇತ್ತು ಮೊದಲೇ ಇತ್ತು ಕಾನೂನು, ಈಗಲ್ಲ ಹೊಸತಲ್ಲ. ಅದನ್ನ ಯಾರು ಮಾಡ್ಲಿಲ್ಲ ಅಷ್ಟೇ.
ನೋಡಿ, ಮತ್ತೊಂದು ರಾಜೇ ಇವರು ಹೇಳಿದಾಗೆ ರಾಜೇಶ್ ಪಂಡರವರು ನಮ್ಮೆಲ್ಲರ ಆತ್ಮೀಯ. ಅವರ ಕೆಲವು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮಗಳನ್ನು ಯಾರು ಇದ್ದರೂ ಅವರ ಕಾರ್ಯಕ್ರಮ ನಮ್ಮದು. ಆದರೆ ನಾವು ಹೇಳುವಂಥದ್ದು ಇದನ್ನು ರಾಜಕೀಯ ಪ್ರೇರಿತವಾಗಿ ಆಗಬಾರ್ದು. ಈ ಕಾ ಯಾವುದೇ ವಿಚಾರಗಳು ರಾಜಕೀಯ ಪ್ರೇರಿತವಾಗಿ ಆಗಬಾರ್ದು. ಮತ್ತೊಂದು, ಅಶೋಕ್ ಕುಮಾರ್ ರೈಯವರು ಶಾಸಕರು ಶಾಸಕರು ಅದರೊಟ್ಟಿಗೆ ಅನೇಕ ದೇವಸ್ಥಾನಗಳ ಬ್ರಹ್ಮಕಲಶವನ್ನು ಕೂಡ ಮಾಡಿದವರು. ಹಿಂದೂ ಧರ್ಮದ ಬಗ್ಗೆ, ಅದರ ವಿಚಾರಗಳ ಬಗ್ಗೆ ಎಲ್ಲ ಅವರಿಗೂ ಕೂಡ ಗೊತ್ತಿದೆ. ಯಾರೋ ಒಬ್ಬರು ಯಾರೋ ಆಗಿ ರಾಜೇಶ್ ಪಂಡರು ಆಗಿರ್ಬೋದು, ಆ ಒಂದು ಜಾಗವನ್ನ ಅತಿಕ್ರಮಣ ಮಾಡಿಕೊಂಡು ಅದು ನನ್ನದೇ ಅಂತ ಬಿಂಬಿಸುವ ರೀತಿಯಲ್ಲಿ ನಾವುಗಳೆಲ್ಲ ಹಿಂದೂ ವಿರೋಧಿಗಳ ರೀತಿಯಲ್ಲಿ ಮಾಡಬಾರ್ದು. ವ್ಯವಸ್ಥಾಪನಾ ಸಮಿತಿಯನ್ನು ಮಾಡಿದ್ದು ದಿಟ್ಟ ನಿರ್ಧಾರ, ಸರಿಯಾದ ನಿರ್ಧಾರ, ಸರಿಯಾದ ಕ್ರಮ ಅಂತೇಳಿ ನಾವು ಗಂಟಾನು ಗಂಟಾಗಿ ಹೇಳಲಿಕ್ಕೆ ಯಾವುದೇ ವಿಚಾರಗಳಿದ್ರು ಅದು ಮಾಳಿಂಗೇಶ್ವರಿಗೆ ಬೇಕಾಗಿ ಮಾಡಿದ್ದು, ಮಾಳಿಂಗೇಶ್ವರಿಗೆ ಬೇಕಾಗಿ ಮಾಡಿದ್ದು ಅದು.
ಅಲ್ಲ, ಒಂದು ನೋಟಿಸ್ ಆದ್ರೂ ಕೊಡ್ಬೋದು, ನೋಟಿಸ್ ಆದ್ರೂ ಕೊಡ್ಬೋದಿತ್ತಲ್ಲ, ನೋಟಿಸ್ ಆದ್ರೂ ಕೊಡ್ಬೋದಿತ್ತಲ್ಲ, ನೋಟಿಸ್ ಕೊಟ್ಟಿದ್ದಾರಾ?
ಅಲ್ಲ, ನೋಟಿಸ್ ಯಾರಿಗೆ ಕೊಡ್ಲಿಲ್ಲ
ಅವ್ರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಿಗೆ ಹೋಗಿದ್ದಾರೆ, ಅವರಿಗೆ ಸ್ಟೇ
ಯಾವುದೇ ಅವರು ಮಾಡಿದ್ದಾರೆ, ಎಲ್ಲ ವಿಚಾರಗಳು ಮಾಡಿದ್ದಾರೆ.
ಅಲ್ಲ,
ಮಾಳಿಂಗೇಶ್ವರ ಭಕ್ತರಾಗಿ ಮಾತಾಡುದು
ಸಿಗ್ತದೆ.
ಕೋರ್ಟಿಗೆ ಹೋಗುದು ನಾನು ಹಕ್ಕಲ್ಲ ಮತ್ತೆ.
ಅಣ್ಣ, ನಾವು ಮಾಳಿಂಗೇಶ್ವರ ಭಕ್ತರಾಗಿ ಮಾತಾಡುವಂಥದ್ದು.
ಅಲ್ಲ, ಹಕ್ಕು ಹಕ್ಕು ಅವ್ರದ್ದು ಅವರ ಹಕ್ಕು
ಕೋರ್ಟಿಗೆ ಬ್ಯಾಗ್ ಹೋಗುದಿಲ್ಲ, ಈಗ ಸ್ಟೇ ತರಲಿಲ್ವಾ, ಕೇವಿಯೇಟ್ ತರಲಿಲ್ವಾ?
ಹೋಗ್ಲಿ ಅವರು.
ನೋಡಿ.
ಹೇಳುವವರು ಹಕ್ಕಲ್ವಾ?
ಹೋಗಿದ್ದಾರೆ.
ದೇವಸ್ಥಾನದ ಇದೇ ವಿಚಾರವನ್ನು ವಿರೋಧ ಪಕ್ಷದವ್ರು ಮಾಡಿದ್ರೆ ಇವ್ರಿಗೆ ಏನು ಹೇಳ್ತಿದ್ರು? ಕೋರ್ಟಿಗೆ ಹೋಗ್ತಿದ್ರೆ ಏನ್ ಹೇಳ್ತಿದ್ರು?
ಇದನ್ನು ರಾಜಕೀಯ ಮಾಡಬೇಡಿ ಅಂತ ನಾವು ಹೇಳುವಂಥದ್ದು ಅಷ್ಟೇ.
ನೀವೇ ಹೇಳಿ. ಇದು ರಾಜಕೀಯವಾಗಿ ನಾವು ಮಾತನಾಡೋದಂತಲ್ಲ, ನಾನು ಮಾಡಿದ ತಪ್ಪು, ನೀವು ಮಾಡಿದ ತಪ್ಪು ಅಲ್ವಾ?
ಒಂದು ಬೇರೆ ಧರ್ಮನಾಗಿದ್ರೆ ಎಂತ ಆಗ್ತಿತ್ತು ಅಲ್ಲಿ? ಅನ್ಯ ಧರ್ಮನಾಗಿದ್ರೆ ಎಂತ ಆಗ್ತಿತ್ತು?
ಅನ್ಯ ಧರ್ಮದಲ್ಲಿ ಇದ್ದಾರಲ್ಲ ಕೆಲವು ಕಡೆ ದೇವಸ್ಥಾನದ ಜಾಗದಲ್ಲಿ.
ಎಂತ ಆಗ್ತದೆ ಅದು ನೀವು ತೋರಿಸಿ, ಮಾಡಿಸಿ, ಹೇಳಿ, ಕಂಪ್ಲೇಂಟ್ ಕೊಡಿ, ಎಲ್ಲರೂ ಪೇಪರಲ್ಲಿ ಬರೆಯಿರಿ, ಮಾಡಿಸಿ, ನಾವು ಅದಕ್ಕೆ ಸಪೋರ್ಟು.
ಅದೇ ಅದನ್ನ ಅದನ್ನ ಮಾಡಿ ಮಾಡ್ಬೇಕಲ್ಲ, ಅದನ್ನ ಮಾಡ್ತಾರೆ. ನೀವು ನೀವು ಪತ್ರಿಕೆಯವರು, ನೀವು ಅದನ್ನು ತೆಗೆಸ್ಬೇಕು.
ಮಾಲಿಂಗೇಶ್ವರಿಗೆ ಬೇಕಾಗಿ ನಾವು ಎಲ್ಲರೂ
ತಪ್ಪುಗಳನ್ನು ತಿದ್ದುವಂತ ಕೆಲಸವನ್ನು ಪತ್ರಿಕೆ
ಅದೇ ಮಾಲಿಂಗೇಶ್ವರ
ಮಾಡಿ.
ಪತ್ರಿಕೆಯವರು ಮಾಡ್ಬೇಕು.
ದೇವಸ್ಥಾನದ ಜಾಗದಲ್ಲಿ ಈಗ
ನಾವು ಒಬ್ಬನಿಗೆ ವೈಯಕ್ತಿಕವಾಗಿ ಒಬ್ಬನಿಗೆ ಮಾಲಿಂಗೇಶ್ವರಲ್ಲಿ ಮಾಡಲಿಕ್ಕೆ ನಾವಿರುವುದಿಲ್ಲ.
ಇಲ್ಲ, ಮಾಲಿಂಗೇಶ್ವರ ದೇವಸ್ಥಾನದ
ಇದು ಮಾಲಿಂಗೇಶ್ವರ ವರ್ಸಸ್ ಪಕ್ಷ ಅಂತ ಆಗ್ತದೆ.
ಅಲ್ಲಿ ಈಗ ದೇವಸ್ಥಾನದ ಜಾಗದಲ್ಲಿ ಅನ್ಯ ಧರ್ಮೀಯರಿದ್ರೆ ಅವರನ್ನು ಎಬ್ಬಿಸುವಂತ ಕೆಲಸ ಮಾಡ್ತಾರೆ.
ಅದು ನಾವು ಆಲೋಚನೆ ಮಾಡ್ತೇವೆ. ನೀವು ನೀವು ಪ್ರಚೋದನೆ ಕೊಡಿ, ನೀವು ಪ್ರಚೋದನೆ ಕೊಡಿ, ಯಾವ ಎಲ್ಲಿದ್ದಾರೆ ಅಂತ ನಾವು
ದೇವಸ್ಥಾನದ ಜಾಗದಲ್ಲಿದ್ರೆ ಮಾಡ್ಬೇಕದು, ಅನ್ಯ ಧರ್ಮ ಅಂತಲ್ಲ.
ಏಕೆ ಏಕೆ.
ನಾವು ಆಲೋಚನೆ ಮಾಡ್ತೇವೆ, ಅದ್ರ ಬಗ್ಗೆ ನಾವು ಮಾತುಕತೆ ಮಾಡ್ತೇವೆ.
ಯಾವುದು ಮಾಡ್ಲಿಕ್ಕೆ ಆಗುದಿಲ್ಲ.
ಇದು ಇದೆ, ಜಿಲ್ಲಾ ಜಿಲ್ಲಾ ಧಾರ್ಮಿಕ ಸಮಿತಿ, ರಾಜ್ಯ ಇದೆ, ಬೇರೆ ಬೇರೆ ವಿಚಾರಗಳೆಲ್ಲ ಇದೆ. ಸೀದಾ ನಾನು ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆ ನಾವು ಸಪೋರ್ಟು ಈ ಅವರನ್ನ ಕೇಳಿ.
ನೀವು ನಮ್ಮನ್ನು ಕೇಳೋದ್ರಿಂದ ಮೊದಲು ನೀವು ಫಸ್ಟಿಗೆ ತಿಳಿಸಿ, ನಾವು ನೋಡುವ ಅದು ಏನೇನು ಮಾಡ್ಲಿಕ್ಕೆ ಆಗುತ್ತೆ ಅಂತ.
ಹಾ ಅದೇ
ಆಗದಿದ್ರೆ ಆ ಸಂದರ್ಭದಲ್ಲಿ ನೀವು ಹೇಳಿದ್ರೆ ಆಗ್ಬೋದು.
ನಾವು ಕೂಡ ಅನೇಕ ಕೆಲಸ ಕಾರ್ಯವನ್ನು ಹಿಂದೂಗಳಾಗಿ ಮಾಡಿದವರು. ಆ ಪಕ್ಷದಲ್ಲಿ ಬೇರೆ ಇದ್ರು ಕೂಡ ಹಿಂದೂ ವಿರೋಧಿಗಳಲ್ಲ, ನಾವು ಹಿಂದೂಗಳ ಹಿಂದೂಗಳು ಹೇಳ್ತೇವೆ.
ಈಗ ಇಲ್ಲಿ ಎಲ್ಲ ಕುರಿತವರು, ಈಗ ಈ ನಾನಿರ್ಬೋದು, ಇವರಿರ್ಬೋದು, ಎಲ್ಲರೂ ದೇವಸ್ಥಾನದ ಕೆಲಸ ಕಾರ್ಯ. ಹಿಂದುತ್ವ ಅಂತ ಹೇಳಿದ್ರೆ ಕೇವಲ ಇಲ್ಲಿ ಮಾರ್ಗದಲ್ಲಿ ಮಾತನಾಡೋದಲ್ಲ, ಹಿಂದುತ್ವ ಎಲ್ಲಿರ್ಬೇಕು? ನಮ್ಮ ಮನಸ್ಸಲ್ಲಿ ಇರ್ಬೇಕು, ದೇವಸ್ಥಾನಗಳ ಒಳಗಡೆ ಇರ್ಬೇಕು. ಅದನ್ನು ನಾವು ನಾವೀಗ ಏನ್ ಮಾಡಿದೆ ಅಂತ ಹೇಳಿದ್ರೆ ಎಲ್ಲ ಧರ್ಮಗಳನ್ನು ಎಲ್ಲ ಬಾ ಇದು ಹಿಂದುತ್ವವನ್ನು ಇದು ರೋಡಿಗೆ ತಂದಿದ್ದೇವೆ.
ಒಬ್ಬ ಹಿಂದೂ ಆಗಿದ್ರೆ ಬಿಟ್ಟು ಹೋಗ್ಬೇಕಿದ್ದು,
ಅದು ಇರ್ಲಿಕ್ಕೆ ಬಾರದು. ನಾವು ದೇವ
ರೋಡಲ್ಲಿ ಮಾಡುವರು
ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಇರೋರು ಕಡಿಮೆ, ದೇವಸ್ಥಾನದಲ್ಲಿ ಧರ್ಮದ ಬಗ್ಗೆ ಮಾತನಾಡೋದು ಕಡಿಮೆ. ದೇವ ಎಲ್ಲ ದೇವಸ್ಥಾನದ ಹೊರಗೆ ಪ್ರತಿಭಟನೆಗಳು, ಅದರ ಇದು ಕೇಸರಿ ತಗೊಂಡು ಹೋಗುವುದು. ಬಹುಶಃ ಕೇಸರಿಗೆ ಒಂದು ಪ್ರಾಮುಖ್ಯತೆ ಇದೆ, ಎಲ್ಲ ಕಡೆ ಕೇಸರಿ ನೀವು ಧರಿಸುವ ಹಾಗೆ ಇಲ್ಲ, ಗೊತ್ತಾ? ಆದ್ರೆ ಇಲ್ಲಿ ಏನಾಗ್ತದೆ, ರಾಜಕೀಯವಾಗಿ ವೈನ್ ಶಾಪ್ಗೆ ಹೋಗುವಾಗಲೂ ಅದನ್ನು ತಗೊಂಡು ಹೋಗ್ತಾರೆ, ಕೋಳಿ ಅಂಕಕ್ಕೆ ಹೋಗುವಾಗ ಕೇಸರಿ ಅಂತ, ಅದು ಆಗ್ಲಿಕ್ಕೆ ಬಾರದು ಅಂತ ನಾವು ಹೇಳುದು.
ಇವತ್ತಿನ ಪ್ರತಿಭಟನೆ ಇವತ್ತಿನ ಪ್ರತಿಭಟನೆ ಕೂಡ ಕೇಸರಿ ಹಾಕಿದ್ರು.
ಕೇಸರಿಯ ಮಹತ್ವವನ್ನು ನಾವು ತಿಳಿಸ್ಬೇಕು. ಅದೇ ದೇವ ದೇವ ಇದು ಮಹಾಲಿಂಗೇಶ್ವರ ದೇವಸ್ಥಾನ, ಇಲ್ಲ
ಅದು ದೇವಸ್ಥಾನದ ವಿರುದ್ಧ ಮಾಡೋದಕ್ಕೆ.
ನಾವು ಕೂಡ ಪರವಾಗಿ ಅಲ್ವಾ,
ನಾವು ಮಾಡುದಿಲ್ಲ. ಮಹಾಲಿಂಗೇಶ್ವರ ದೇವಸ್ಥಾನದ ಬಗ್ಗೆ
ಅಲ್ಲ, ಅಲ್ಲಿ
ಪರವಾಗಿ ಅಲ್ವಾ?
ಪ್ರತಿಭಟನೆ ಇದ್ದ ಕಾರಣ
ಕಾಂಗ್ರೆಸ್ ಫ್ಲಾಗ್ ಇತ್ತಲ್ಲ, ಕಾಂಗ್ರೆಸ್ ಫ್ಲಾಗ್ ಇತ್ತಲ್ಲ,
ಅದು ಕೇಸರಿ ಅಂದ್ರೆ ಎಲ್ರಿಗೂ, ಯಾಕಂದ್ರೆ ನಾವು ದೇವಸ್ಥಾನ ಹಿಂದೂಗಳ
ಅದು ಕಾಂಗ್ರೆಸ್ ಮತ್ತೆ ಬಿಜೆಪಿಗೆ ಎರಡು ಎಲ್ಲರಿಗೂ ಅದು ಒಂದೇ ಧರ್ಮ.
ಕಾಂಗ್ರೆಸ್ ಫ್ಲಾಗ್ ಇತ್ತಾ ಇಲ್ಲ?
ಕಾಂಗ್ರೆಸ್ ಫ್ಲಾಗ್ ಇತ್ತು, ಬಿಜೆಪಿ ಫ್ಲಾಗ್ ಇತ್ತು, ಎಲ್ಲ ಕಡೆ ಇರ್ಬೋದು.
ಕಾಂಗ್ರೆಸ್ ಕಾಂಗ್ರೆಸ್
ಇವತ್ತು ದೇವಸ್ಥಾನದ ವಿಷಯ ಇದ್ದ ಕಾರಣ ಕೇಸರಿಯನ್ನು ಉಪಯೋಗಿಸಿಕೊಂಡಿದ್ದಾರೆ ಅಷ್ಟೇ.
ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಡಿಯಲ್ಲಿ ಹಿಂದೂಗಳು ಮಾಡಿದ ಪ್ರತಿಭಟನೆ.
ಅಲ್ಲ. ಒಂದೊಂದು ನಿಮಿಷ ಅಣ್ಣ, ಅಣ್ಣ ಯಾರಿಗೆ ದತ್ತು ಕೊಟ್ಟಿದ್ದಾರೆ ಕೇಸರಿ?
ಅದೇ ಅದೇ ನಾನು ನೀವು ಹೇಳಿದ್ರಲ್ಲ ಈಗ,
ಅದೊಂದು ಆಲೋಚನೆ ಮಾಡಿ. ಅಲ್ಲ,
ಅಲ್ಲ, ನಾವು ಹೇಳುದು,
ಅಲ್ಲ ಇವರು ಹೇಳಿದ್ರಲ್ಲ.
ಯಾರಿಗೆ ದತ್ತು ಕೊಟ್ಟಿದ್ದಾರೆ?
ನಾನು ಹೇಳುದು ಅದಲ್ಲ, ದೇವಸ್ಥಾನದಲ್ಲಿ ನಾವು ಕೂಡ ಧರಿಸ್ತೇವೆ, ನೀವು ಕೋಳಿ ಅಂಕಕ್ಕೆ ಹೋಗುವ ಧರಿಸಿಕೊಂಡು ಹೋಗ್ಲಿಕ್ಕೆ
ಯಾರಿಗೂ ದತ್ತು ಕೊಡ್ಲಿಲ್ಲ. ನಾವು ಮನೆ ನಾವು ಮನೆಯಲ್ಲಿ ನಮ್ಮ ದೇವರನ್ನ ಆರಾಧನೆ ಮಾಡ್ತೇವೆ,
ಈಗ
ಬಾರ್ದು.
ನಾವು ಪೂಜೆ ಮಾಡಿ ಬರ್ತೇವೆ ಮನೆಯಿಂದ.
ನಾನೊಂದು ಹದಿನಾಲ್ಕು ವರ್ಷದಲ್ಲಿ ಹಿಂದೂ ಸಂಘಟನೆಯಲ್ಲಿ ಇದ್ದೇನೆ.
ಮತ್ತೆ ಯಾರಿಗೆ ದತ್ತು ಕೊಟ್ಟಿದ್ದಾರೆ?
ನಾನೀಗ ಈಗ ಕಾಂಗ್ರೆಸ್ ಅಲ್ಲಿ ಇದ್ದೇನೆ, ನಾನು ಇದನ್ನು ಹಾಕ್ತೇನೆ, ತಪ್ಪಲ್ಲ.
ದತ್ತು ಕೊಟ್ಟಿದ್ದೇವ ನಾವು? ಯಾರಿಗೆ ಕೊಟ್ಟಿದ್ದೇವೆ?
ನಾನು ಕಾಂಗ್ರೆಸ್ ಫೀಲ್ಡ್ ಹೋಗುವಾಗ ಕೂಡ ಕೇಸರಿ ಹಾಕೊಂಡು ಹೋಗ್ತೇನೆ.
ನಮ್ಗೆ ಯಾವ ಪಕ್ಷದಲ್ಲಿ ಯಾವ
ಆದ್ರೆ
ಯಾವ ಧರ್ಮದವರು
ಇದರಲ್ಲಿ ನಮ್ಗೆ
ಕುಡಿದು ಬಿಟ್ಟು ಕಚ್ಚುವುದಿಲ್ಲ, ಅದಕ್ಕೆ ಗೌರವ.
ಅದನ್ನು ಹಾಕ್ಬಾರ್ದು ಅಂತ ಇಲ್ಲ.
ಮತ್ತೇನಾದ್ರೂ ಇದ್ರೆ ಬೇರೆ ಅದು ಬೇಡ ಬೇಡ, ನಮ್ಮ ಈಗ ಔಪಚಾರಿಕ ಆಯ್ತು.
ಒಂದು ನಿಮಿಷ, ಒಂದು ಒಂದು ನಿಮಿಷ ಒಂದು ನಿಮಿಷ. ಈ ಹುಂಡಿಗೆ ಹಣ ಹಾಕಬಾರದು ಅನ್ನುವಂಥ ಒಂದು ವಿಚಾರವನ್ನು ಹೇಳಿದ್ರು.
ಹಾ,
ಹೇಳಿದವರು ಯಾರು?
ನೀವು ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಕೆಲವು ನೋಡಿದ್ರೆ ಹಾ ತುಂಬಾ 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 ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ಬರ್ತದೆ.
ಅದರಲ್ಲೇ ಇದೆಯಾ? ಸಾಮಾಜಿಕ ತಾಣದಲ್ಲಿ ಬರ್ತಾ ಇದೆ.
ಅದಕ್ಕೆ ಮತ್ತೆ ವಿಡಿಯೋ ಮಾಡಿ ಅವರಿಗೆ ತಲೆ ತಲೆಗೆ ನಾವು ಜ್ಞಾನೋದಯ ಬಂದಾಗೆ ಹೌದು, ಎಲ್ಲಿ ಕಾಣಿಕೆ ಡಬ್ಬಿದ ಹತ್ರ ಹೋಗಿ ಅದು ಮುಸ್ಲಿಮ್ಸರಿಗೆ ಮುಸ್ಲಿಮರಿಗೆ ಹೋಗ್ತದೆ ಅಂತ ಹೇಳುವಂತ ಒಂದು ಕಾಣಿಕೆ ಅದು ನೆನಪು ಬರುದು ಅಂತದೆಲ್ಲ ಆಗ್ಲಿಕ್ಕೆ ಬಾರದು.
ಆ ರೀತಿ ಅವ ಪ್ರಚಾರ ಮಾಡ್ತಾರೆ.
ಹಾ, ಅಪಪ್ರಚಾರ ಮಾಡಿದ್ದಾರೆ, ಅದಕ್ಕೆ ಹೇಳಿದ್ದು ನಾನು.
ನಾನು ಇಲ್ಲಿ ಯಾರಾದ್ರೂ ಹೇಳಿದ್ರ ಅದಕ್ಕೆ ನೀವು ಕೌಂಟರ್ ಕೊಟ್ಟದ್ದ ಅಂತ ಪ್ರಶ್ನೆ.
ಇಲ್ಲ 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 ಕೌಂಟರ್ ಅಲ್ಲ, ಅದು ಹೋಗ್ಲಿಕ್ಕೆ ಬಾರದು ಅಂತ ವಿಷಯಗಳು, ನಮ್ಮ ಧರ್ಮದ ವಿಷಯಗಳನ್ನ ಹಾಗೆ ಅವಹೇಳನ ಮಾಡಬಾರ್ದು ಅಂತ ನಾವು ಹೇಳುದು. ಯಾಕಂದ್ರೆ ಒಂದು ಹಳ್ಳಿಯ ದೇವಸ್ಥಾನ ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಮಾಡೋದು ಸುಲಭ ಅಲ್ಲ. ಅದಕ್ಕೆ ಭಕ್ತಾದಿಗಳ ಹಣದಿಂದಲೇ ಆಗ್ಬೇಕು, ಕಾಣಿಕೆ ಡಬ್ಬಿಂದ ಬರುವಂತಲೇ ಹಣ ಆಗ್ಬೇಕು. ಈಗ ಅರ್ಚಕರಿಗೆ ಅಲ್ಲಿ ನಾವು ಕೊಡುವಂತ ಗೌರವಧನ ಕೊಡುವಂತದ್ದು ಐದು ಸಾವಿರ, ಎಲ್ಲಿ ಸರ್ಕಾರ ಕೊಡುದು, ನಾವು ಅದಕ್ಕೆ ಹತ್ತು ಸಾವಿರ ಸೇರಿಸಿ ಕೊಡ್ತೇವೆ, ಹದಿನೈದು ಸಾವಿರ ಮಾಡಿ ಕೊಡ್ತೇವೆ. ಎಲ್ಲಿಂದ ಕೊಡ್ಬೇಕು?
ಧಾರ್ಮಿಕ ಪರಿಷತ್ತಿನಿಂದ ಕೊಡುವುದು
ಅಲ್ಲ, ಐದು ಸಾವಿರ ಸರ್ಕಾರ ಅಂದ್ರೆ ಸರ್ಕಾರದ ವತಿಯಿಂದ ತಸ್ತೀಕ್ ತಸ್ತೀಕ್ ಅಂತ ಬರ್ತದೆ, ದತ್ತಿ ಇಲಾಖೆಯಿಂದ ಬರ್ತದೆ.
ಸರ್ಕಾರ ಇಲಾಖೆ ಇಲಾಖೆಯಿಂದ ಬರ್ತದೆ. ಹೌದು, ಓಕೆ.
ಬಾಕಿ ಹಣ ಎಲ್ಲಿಂದ ಕೊಡ್ಬೇಕು ಅವರಿಗೆ? ಅರ್ಚಕರಿಗೆ ಐದು ಸಾವಿರದಲ್ಲಿ ಯಾರಾದ್ರೂ ಸಮ ಕೆಲಸ ಮಾಡ್ತಾರ ಈಗ ಹಳ್ಳಿ ದೇವಸ್ಥಾನಗಳಲ್ಲಿ? ಈಗ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಅಥವಾ ಸಹಸ್ರಲಿಂಗೇಶ್ವರ ಇರ್ಬೋದು, ಅಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಉಂಟು.
ಈ ದುಡ್ಡು ಬರುವಂತದ್ದು ನಮ್ಮ ರಾಜ್ಯದ ಎಲ್ಲ ದೇವಸ್ಥಾನಗಳಿಗೂ ಬರುತ್ತೆ.
ಎಲ್ಲ ದೇವಸ್ಥಾನ ಎಂಡೋಮೆಂಟ್ ದೇವಸ್ಥಾನ ಎಲ್ಲ ಬರ್ತದೆ.
ಎಂಟು ದೇವಸ್ಥಾನಗಳಿಗೆ ಮಾತ್ರ
ಹಾ, ಎಂಡೋಮೆಂಟ್ಗಳಿಗೆ ಮಾತ್ರ, ಆಗದೇ ಇರೋದು ಬರುದಿಲ್ಲ.
ಎಂಡೋಮೆಂಟ್ಗಳಿಗೆ ಮಾತ್ರ, ಎಂಡೋಮೆಂಟ್ ಆಗದೇ ಇರುವಂತದ್ದು.
ಅದು ಅವರ ಯಾರು ಖಾಸಗಿಯಲ್ಲಿ ಅವರು ಖರ್ಚು ಮಾಡ್ತಾರೆ.
ಬರುವುದಿಲ್ಲ, ಅವ್ರಿಗೆ ಎಂಡೋಮೆಂಟ್ ಮಾಡಿದ್ರೆ
ಈಗ ನಳಿಲು ದೇವಸ್ಥಾನ ಇರ್ಬೋದು ಉದಾಹರಣೆಗೆ, ಅಲ್ಲಿ ಅವರು ಯಾರು ಮನೆತನದವರು ಇದ್ದಾರೆ ಅವರಿಗೆ ಖರ್ಚು ನಿಭಾಯಿಸ್ತಾರೆ.
ಮೊದಲು ಮೂವತ್ತಾರು ಸಾವಿರ ಇತ್ತು, ಅದನ್ನು ನಲವತ್ತೆಂಟು ಸಾವಿರ ಮಾಡಿದ್ದು ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇರುವಾಗ.
ಆರ್ ಟಿ ಸಿ
ಫಸ್ಟಿಗೆ
ಪುನಃ ಈಗ ಅರವತ್ತು ಸಾವಿರ
ಅನ್ವಯ ಆಗುತ್ತಾ?
ಹಾ,
ಮಾಡಿದ್ದು ಕೂಡ ಸಿದ್ದರಾಮಯ್ಯ ಸರ್ಕಾರ.
ಫಸ್ಟಿಗೆ ಇಪ್ಪತ್ನಾಲ್ಕು ಸಾವಿರ ಇದ್ದದ್ದು.
ಹಾ, ಒಂದು ನಿಮಿಷ ಒಂದು ನಿಮಿಷ.
ಆಮೇಲೆ ಮೂವತ್ತಾರು.
ಹಾ,
ಆರ್ ಟಿ ಸಿಗೂ ಅನ್ವಯ ಆಗುತ್ತೆ ಇದು ಎಂಡೋಮೆಂಟ್ ಹಾಗೇನಿಲ್ಲ.
ಆರ್ ಟಿ ಸಿ ಇರುವುದು ಅಲ್ಲ, ದೇವಸ್ಥಾನ ದೇವಸ್ಥಾನ ಎಲ್ಲ ಆಗ್ತದೆ ಯಾವ್ದು.
ಆರ್ ಟಿ ಸಿ ಮಾಡುದಿದ್ರೆ ಅದೇ ಅದಕ್ಕೆ ಎಂಡೋಮೆಂಟ್
ಇಲ್ಲ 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 ಅಲ್ಲ, ಎಂಡೋಮೆಂಟೇ ಆಗ್ಬೇಕಂತಿಲ್ಲ. ಈಗ ಭಜನಾ ಮಂದಿರಗಳು ಎಂಡೋಮೆಂಟ್ ಅಲ್ಲಿ ಬರುದಿಲ್ಲ, ಆದ್ರೆ ಭಜನಾ ಮಂದಿರಗಳದ್ದು ಕೂಡ ಆ ಮಾಡ್ಬೋದು.
ಮಾಡಬಹುದು.
ಒಟ್ಟಾರೆಯಾಗಿ
ಈಗ ಸಮಸ್ಯೆ ಕೆಲವು ಕಡೆಯಲ್ಲಿ ಈಗ ದೇವಸ್ಥಾನಕ್ಕೆ ಆರ್ ಟಿ ಸಿ ಇದೆ, ಅದೇ ಸರ್ಕಾರಿ ಜಾಗದಲ್ಲಿ ಇದೆ ಅಂತ ಇಟ್ಕೊಳ್ಳಿ.
ಹ್ಮ್,
ಆದ್ರೆ ಅದಕ್ಕೆ ಸಂಬಂಧಪಟ್ಟ ದೈವಗಳದ್ದು ಖಾಸಗಿ ಜಾಗದಲ್ಲಿದೆ. ಈಗ ಉದಾಹರಣೆಗೆ ಜಾತ್ರಾ ಸಂದರ್ಭದಲ್ಲಿ ಅವರನ್ನು ಏನಾದ್ರು ಮಾಡಿ ಅವರನ್ನು ಮನವೊಲಿಸಬೇಕು, ಇಲ್ಲದ್ರೆ ಅವರು ಬೇಲಿ ಹಾಕಿದ್ರೆ ಬಾಕಿ ಹಾಕಿ ಅಂತ ಪರಿಸ್ಥಿತಿಯಲ್ಲಿ ಕೆಲವು ಕಡೆ ಇದೆ.
ಕೆಲವು ಕಡೆ ಇದೆ. ಹ್ಮ್,
ಈಗ ನಮ್ಮ ಕುಡಿಯದಲ್ಲಿ ನೀವು ಹೇಳಿದಾಗೆ ಒಂದು ರಕ್ತೇಶ್ವರ ದೈವ ಬೇರೆ ಬ್ರಾಹ್ಮಣರ ಜಾಗದಲ್ಲಿ ಉಂಟು. ಅವರ ಮನವೊಲಿಸಿ ಈಗ ಅವರು ದೇವಸ್ಥಾನಕ್ಕೆ ಬಿಟ್ಟು ಕೊಡ್ತಾರೆ ಅದನ್ನು, ಆ ದೈವದ ಕಟ್ಟೆಯನ್ನು
ಮತ್ತೆ
ಅಲ್ಲ, ಆ ತಕರಾರು ಬರದಾಗೆ ಈಗ ಸಾರ್ವಜನಿಕ ಅಂದ್ರೆ ಅವರನ್ನು ದೊಡ್ಡ ತಕರಾರು ಮಾಡ್ಬೇಕಾಗ್ತದೆ.
ಸ್ಥಳೀಯರು ಮನವೊಲಿಸಿದ್ರೆ ಕೊಡ್ತಾರೆ ಅಂತ
ಇಲ್ಲ, ಮತ್ತೆ ದೇವಸ್ಥಾನದಲ್ಲಿ ಏನಾಗಿದೆ ಅಂದ್ರೆ, ಮೊದಲೆಲ್ಲ ಉಂಬಳಿ ಅಂತ ಕೊಡ್ತಿದ್ರು ಭಟ್ರಿಗೆ ಎಲ್ಲ, ಬ್ರಾಹ್ಮಣರಿಗೆ ಅಲ್ಲಿ ಅರ್ಚಕರಿಗೆಲ್ಲ ಜಾಗ ಕೊಡ್ತಿದ್ರು ಉಂಬಳಿ ಅಂತ ಹೇಳುದು.
ನೋಡ್ಕೊಳ್ಳಿಕ್ಕೆ.
ಅದನ್ನು ಈಗ ಏನಾಗಿದೆ, ಕೆಲವರು ಅದನ್ನು ಮಾರಿ ಹೋಗಿ, ಅದು ದೇವಸ್ಥಾನದ ಜಾಗ ಅದನ್ನು ಮಾರಿ ಆಗಿದೆ ಅವರಿಗೆ.
ಮುಂಬೈ ಅಂದ್ರೆ ಹಕ್ಕಿರ್ತದೆ ಅವರಿಗೆ, ಮಾರುವ ಹಕ್ಕಿರ್ತದೆ.
ಹ ಮಾರು ಹಾಕಿರೋದಿಲ್ಲ, ಆದ್ರೆ ಅದು ಹೋಗಿದೆ ಕೆಲವು ಕಡೆ
ಉಂಬಳಿ ಅನ್ನೋದಕ್ಕೆ ಒಂದು ದಾಖಲೆ ಇರ್ತದೆ.
ದಾಖಲೆ ಇರ್ತದೆ.
ಅವರು ಕೊಟ್ಟದ್ದು ಈ ರೀತಿ ಉಂಬಳಿ
ಹಾ, ಇದೆ, ಉಂಬಳಿ
ಕೆಲವು
ಕೊಟ್ಟಿದ್ದೇವೆ ಅನ್ನೋದಕ್ಕೆ ಒಂದು
ಕೊಟ್ಟಿದ್ದೇವೆ.
ಕಡೆ ಮಾರಿ ಮಾರಿದ್ದಾರೆ, ಬೇರೆ ರೆಕಾರ್ಡ್
ದಾಖಲೆ ಇರುತ್ತೆ. ಇದೆ.
ಈ ಉಂಬಳಿ ಉಂಬಳಿ ಕೊಟ್ರೆ ಅವ್ರ ಮಕ್ಕಳಿಗೆ ಅವರು ಹಾಗೆ
ಮಾರಿ
ಅವರಿಗೆ ಹೋಗ್ತದೆ,
ವಂಶಕ್ಕೆ ಹೋಗ್ತದೆ.
ಅಲ್ಲಿ ಪೂಜೆ ಮಾಡಿಕೊಂಡಿದ್ರೆ ಬರ್ತದೆ ಅವರಿಗೆ.
ಅವರಿಗೆ ಹೋಗ್ತದೆ.
ಮಾರಿ ಮಾರಿ
ಎಲ್ಲ ಮಾರಿ ಆಗಿದೆ ಹೆಚ್ಚಿನವರದ್ದು.
ಅಲ್ಲ, ಈಗ ಈಗ ಕೆಲವು ಕಡೆಯಲ್ಲಿ ಭೂತರ
ಒಂದು ಕಡೆ ರೆಕಾರ್ಡ್ ಕೂಡ ಇದೆ,
ಇಲ್ಲದ್ರೆ
ಹೋಗಿದೆ,
ಮಾರಿದ್ದು ಕೂಡ ಇದೆ.
ಇಲ್ಲದ್ರೆ ರೆಕಾರ್ಡ್ಗಳೆಲ್ಲ ಸ್ವಂತ ಆಗಿ ಹೋಗಿದೆ ಅದರಲ್ಲಿ.
ನಾಲ್ಕಾರಿಗೆ ಅಂತವರಿಗೆಲ್ಲ ಹೋಗಿದೆ.
ಅಲ್ಲ, ಅದು ವಂಶ ಪಾರಂಪರ್ಯವಾಗಿ ಕೊಡುವುದು ಉಂಬಳಿ ಕೊಟ್ಟು ಅಂತ ಕೊಡುವುದು
ವಂಶ ಪಾರಂಪರ್ಯ
ಹೌದು,
ಅಲ್ವಾ?
ಅದೇ ಕೆಲವರು
ಅದನ್ನು ಏನು ಆಗ ರೆಕಾರ್ಡ್ ಅಲ್ಲಿ ಇದ್ದದ್ದು ಈಗ ಇದು ಇರುವುದಿಲ್ಲಲ್ಲ, ಮಾರಿದ್ದಾರೆ, ಕೆಲವು ಕಡೆ ಮಾರಿದ್ದಾರೆ.
ಅಲ್ಲ, ಕೆಲವು ರೆಕಾರ್ಡ್ ಬರೆಯುವಾಗಲೇ ಬರೀ ಬರೀತಾರೆ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸುವವರಿಗೆ.
ಮಾರಿ ಅವರಿಗೆ ಮತ್ತೆ
ಈಗ ಈಗ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಏನಿದೆ
ಅಲ್ಲ, ಮಾರಿದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ,
ಏನ್ ಮಾಡ್ಲಿಕ್ಕೆ
ಮಹಾಲಿಂಗೇಶ್ವರ ದೇವಸ್ಥಾನ.
ಅಲ್ಲ, ಈಗ ಮಹಾಲಿಂಗೇಶ್ವರ ದೇವಸ್ಥಾನದ ಮನೆಗಳಿದೆ,
ಹ್ಮ್,
ಅದೇನು ಅದೇನು
ಅದು ಹೇಗೆ
ಅದು
ಅದು ಉಂಬಳಿ ಕೊಟ್ಟದ್ದ
ಉಂಬಳಿ ಪಟ್ಟದ ಎಂತದ್ದು?
ಅದು ಅಲ್ಲಿ ಕೆಲಸ ಮಾಡುವಂತವರಿಗೆ ಜಾಗ ಉಳಿದುಕೊಳ್ಳಿಕ್ಕೆ ಜಾಗ ಕೊಟ್ಟದಂತ ಕಾಣ್ತಾರೆ ಕಾಣ್ತದೆ
ಹೇಗೆ? ಅಲ್ಲ, ಈ ಪ್ರಶ್ನೆ ಏನು
ಯಾರು ಇರ್ಬೇಕಿತ್ತು ಅವರಿಲ್ಲ ಅಲ್ಲಿ,
ಬಾಡಿಗೆ.
ಕೇಳ್ತಾರೆ, ರಾಜೇಶ್ ಬನ್ನೂರು ಪ್ರೆಸ್ ಮೀಟ್ ಮಾಡುವಾಗ ಆ ಮಾತನ್ನ ಶಬ್ದವನ್ನ ಬಳಕೆ ಮಾಡ್ತಾರೆ, ಆ, ನಮಗೆ ದೇವಸ್ಥಾನದಿಂದ ಉಂಬಳಿ ಕೊಟ್ಟೆ ಬಂದದ್ದು.
ಹ್ಮ್ ಹ್ಮ್
ವಾಸ್ತವವಾಗಿ ಹೇಗಿದೆ ಅಂದ್ರೆ, ನಮ್ಮ ಊರಿನಲ್ಲಿ ಒಂದು ಉಂಬಳಿ ಕೊಟ್ಟ ಜಾಗ ಇದೆ, ಅದು ನಿಮ್ಗೆ ಗೊತ್ತಿರ್ಬೋದು, ಕಾಂಚನ.
ಹ್ಮ್
ಆ ಕಾಂಚನದಲ್ಲಿ ಇವತ್ತಿಗೂ ದಾಖಲೆ ಇದೆ ಉಂಬಳಿ ಕೊಟ್ಟದ್ದೆ, ಇಂಥವರ ಇಂಥವರ ಮೂಲ ಇದಕ್ಕೆ ಕೊಟ್ಟು ಒಂದು ನಿಮಿಷ ಇಂಥವರಿಗೆ ಕೊಟ್ಟದ್ದು ಅಂತ.
ಹ್ಮ್
ಅದೇ ಇಲ್ಲಿ ನಾವು ಅವರು ಉಂಬಳಿ ಕೊಟ್ಟದ್ದು ಅನ್ನುವಂಥ ಶಬ್ದವನ್ನು ಮಾತ್ರ ಬಳಕೆ ಮಾಡಿದ್ರು, ದಾಖಲೆಯ ಬಗ್ಗೆ ಮಾತಾಡಿ.
ಅಲ್ಲ, ಮತ್ತೊಂದು ಹೇಳಿದ್ದಾರೆ ಅವರು, ಇನ್ನೂರ ಐವತ್ತು ರೂಪಾಯಿ ರಿಸಿಪ್ಟ್ ಮಾಡ್ತಿದ್ದೇವೆ ವರ್ಷದ್ದು.
ಅದು ವರ್ಷ ಮಾಡಿ.
ಅದರ ಅದು ಯಾವ ಕಾರಣಕ್ಕಾಗಿ ಇರ್ಬೋದು?
ಅವ್ರ ಹತ್ರನೇ ಕೇಳ್ಬೇಕಷ್ಟೇ. ಅವ್ರ ರೆಕಾರ್ಡ್ ಇದ್ರೆ ಕೋರ್ಟಿಗೆ
ಅದು ಗೊತ್ತಿಲ್ಲ. ಈಗ
ಅಲ್ಲ, ಅವರು ಮಾತ್ರ
ಪ್ರೊಡ್ಯೂಸ್ ಮಾಡ್ತಾರೆ.
ಉಂಬಳಿಗೆ
ಅಲ್ಲ, ಅವರು ಮಾತ್ರ ಅಲ್ಲ, ಎಲ್ಲರೂ ಹೇಳಿದ್ದಾರೆ ಅವರು
ಎಲ್ರು ಎಲ್ರು
ಅಣ್ಣ, ಏನು ಗೊತ್ತಾ, ಶಾಸಕರು ಕೂಡ ಸ್ಪಷ್ಟವಾದ ಶಬ್ದವನ್ನು ಮೊನ್ನೆ ಹೇಳಿದ್ದಾರೆ.
ಆ ಇನ್ನೂರ ಐವತ್ತೈದು ರೂಪಾಯಿ ಹಾಕಿದ್ದೇವೆ.
ಉಂಬಳಿಯವರಿಗೆ ರಿಸೀಟ್ ಅಂತ ಕೊಡುದಿಲ್ಲ. ಉಂಬಳಿ ತಗೊಂಡವರಿಗೆ ಇಲ್ಲ.
ರೆಕಾರ್ಡ್ ಇದ್ರೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಿ, ಅದರಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಅಲ್ಲ, ಉಂಬಳಿ ನನಗೆ ನನಗೆ ಗೊತ್ತಿರುವ ಹಾಗೆ ಉಂಬಳಿ ಕೊಟ್ಟದ್ದು ಆದ್ರೆ ಅವ ವರ್ಷಕ್ಕೆ ಇಷ್ಟು ತೆಂಗಿನಕಾಯಿ ಅಥವಾ ಇಂಥದ್ದೆಲ್ಲ ಕೊಡಬೇಕು ಅಂತ ಒಂದು ನಿಯಮ ಇದೆ, ಅದು ನಿಯಮ ಅದು.
ಅದು ಒಂದು ಬಾಡಿಗೆ ಕೊಟ್ಟಿರ್ಬೋದು, ಕೊಡ್ಬೇಕು. ಮತ್ತೆ ಅದರ ಸೇವೆ ಮಾಡಿಕೊಂಡಿರ್ಬೇಕು, ದೇವಸ್ಥಾನದ
ಹೌದು,
ದೇವಸ್ಥಾನ ಸೇವೆ ಅದು
ಅರ್ಚಕನಾಗಿಯೋ ಅಥವಾ ಅದರ ಸ್ಟಾಫ್ ಆಗಿ ಕೆಲಸ ಮಾಡ್ತಾ ಇರ್ಬೇಕು ಅವನು.
ಅಲ್ಲ ಸರ್, ಈಗ ಪ್ರಶ್ನೆ ಇರುವುದು ಮುಂಬಳಿ ಅಂತ ಹೇಳುವುದಕ್ಕೆ ಏನಾದ್ರೆ ಅಂತ ಏನು ಬರವಣಿಗೆ ಇರ್ತದ ನಿಮಗೆ ಮುಂಬಳಿ ಕಾರ ಅಂತದೆ?
ಮುಂಬಳಿಗೆ ಸ್ಪಷ್ಟ ಬರವಣಿಗೆ ಇರ್ತದೆ, ಸ್ಪಷ್ಟ
ಇದೆ.
ಅಲ್ಲಿ ಉಂಬಳಿ ಅಂತ ಇದೆ.
ಬರವಣಿಗೆ.
ಯಾಕಂದ್ರೆ ಅದು ಮುಂಚೆ ಎಲ್ಲ ಎಂತ ಗೊತ್ತದ, ಒಂದು ದೇವಸ್ಥಾನದ ಕೆಲಸಕ್ಕೆ ಜನ ಬೇಕು, ಆ ಯಾವಾಗ್ಲೂ ಕರೆದ್ರೆ ಬರುದಿಲ್ಲ. ಅದಕ್ಕೋಸ್ಕರ ಅವನನ್ನು ಉಂಬಳಿ ಕೊಟ್ಟು ಒಂದು ಕೂತೊಳಿಸುದು ಆ ಜಾಗದಲ್ಲಿ.
ಅರ್ಚಕರಿಗೆ ಪೂಜೆ ಮಾಡುವುದಕ್ಕೆ ಇಷ್ಟು ಜಾಗ ಉಂಬಳಿ,
ಹಾ, ಅರ್ಚಕರನ್ನು ಆಳುಗಳನ್ನು ಕೂತೊಳಿಸುವುದು.
ಅವರಿಗೆ
ಸಾಮಾನು ಹಿಡಿಯುವವರಿಗೆ ಇಷ್ಟು ಜಾಗ
ಅದು ಅವರು
ಅವರಿಗೆ ಸಂಬಳ
ಉಂಬಳಿ.
ಇವಾಗ ಎಂತ ಮಾಡಿದ್ರು,
ಅವರಿಗೆ ಸಂಬಳ ಅಂತ ಇಲ್ಲ,
ಸಂಬಳ ಇಲ್ಲ.
ಮಕ್ಕಳಿಂದ ಮಕ್ಕಳಿಗೆ ಮಕ್ಕಳಿಂದ ಮಕ್ಕಳಿಗೆ
ಗೌರವಧನ ಅಂತ ಕೊಡುದು.
ಈ ಈಗ ಈ ತರವಾಡು ಮನೆಗಳಲ್ಲಿ ತರವಾಡು ಮನೆಗಳಲ್ಲಿ ಈ ಮಡಿವಾಳರಿಗೂ ಕೂಡ
ರೈಟಿಂಗ್ ಅಲ್ಲಿ ಒಂದು ಕೊಟ್ಟಿರ್ತಾರೆ ಆವಾಗ ಕೆಲಸ ಮಾಡೋದಕ್ಕೆ ಮಾತ್ರ.
ಅಲ್ಲ, ಅದಕ್ಕೆ ಬೇಡಿಕೆ ಇದ್ದಿದ್ರೆ
ಜಾಗ ಕೊಟ್ಟಿದ್ದಾರೆ, ಉಂಬಳಿ ಅಂತ ಕೊಟ್ಟಿದ್ದಾರೆ. ಈಗ ಸೊರಕೆ ಅಂತ ಒಂದು ಇದು ಅಲ್ಲಿ ಇದಾರಲ್ಲ, ಅಲ್ಲಿ ಮಡಿವಾಳರಿಗೆ ಕೂಡ ಉಂಬಳಿ ಅಂತ ಕೊಟ್ಟಿದ್ದಾರೆ ಜಾಗ.
ಈಗ ನಮ್ಮ ಇಲ್ಲ ಕೆಲಸ ನೀರು ನೀರು ಕಟ್ಟುದು ಹಾಕಿ ಲೈಸೆನ್ಸ್ ಇಲ್ಲಿ ಕಟ್ಟುವ ಮಾರ್ಯರ
ಅದು ಅವರಿಗೆ ಸಾಲದಲ್ಲಿ ತೆಗಿಲಿಕ್ಕೆ ಬಾಕಿದಕ್ಕೆ ಆಗುದಿಲ್ಲ, ಅವರ ಖರ್ಚಿಗೆ ಸಾಕಾಗ್ತದೆ.
ಬೇಡಿಕೆ
ಆ ರೀತಿ.
ಸೇಲ್ಗೆ ರೈಟ್ ಇರುವುದಿಲ್ಲ, ಸೇಲ್ ರೈಟ್ ಇಲ್ಲ
ಈಗ ಉಂಬಳಿ ಕೊಟ್ಟದ್ದಕ್ಕೆ ವೈಯಕ್ತಿಕವಾಗಿ ಅವರ ಹತ್ರ ದಾಖಲೆ ಇರುವುದಿಲ್ಲ ಅಂತ ನನ್ನ ಅಭಿಪ್ರಾಯ. ಯಾರು ಯಾರು ತಗೊಂಡಿದ್ದಾರೆ, ಆದ್ರೆ ದೇವಸ್ಥಾನದಲ್ಲಿ ಅಥವಾ ಯಾರು ಕೊಟ್ಟಿದ್ದಾರೋ ಅಲ್ಲಿ ಒಂದು ದಾಖಲೆ ಇರುತ್ತೆ, ಇಂಥ ಜಾಗವನ್ನು ಉಂಬಳಿ ಕೊಟ್ಟಿದ್ದೀವಿ ಅನ್ನೋದು.
ಹ್ಮ್ ವೈಯಕ್ತಿಕ ಇಲ್ಲ. ಹ್ಮ್ ಇರುತ್ತೆ ಇರುತ್ತೆ,
ಇದು ನಾನು ನೋಡಿದ್ರಿಂದ ಹೇಳಿರೋದು.
ಆಗಿರ್ಬೋದು,
ಎಂಟುನೂರು ವರ್ಷಗಳ ಹಿಂದೆ ಒಂದು ಇತಿಹಾಸ ಒಂದು ಕಡೆ ಇದೆ, ಅದರಲ್ಲಿ ಉಂಬಳಿ ಕೊಟ್ಟದ್ದು ಬಗ್ಗೆ ಪರ್ಟಿಕ್ಯುಲರ್ ಬರೆದಿದ್ದಾರೆ,
ಉಂಟು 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 ಅದರಲ್ಲಿ ಉಂಟು.
ಉ- ಉಲ್ಲೇಖ ಇರ್ಬೋದು.
ಈಗ ನಾನು ಅದೇ ಹೇಳಿದೆ, ಈಗ ನಮ್ಮ ತರವಾಡು ಮನೆಗಳಲ್ಲಿ ಇರ್ತದಲ್ಲ ಅದು ಖಾಸಗಿ.
ಉಲ್ಲೇಖ ಇದೆ.
ಆ ತರವಾಡು ಮನೆ ಮಡಿವಾಳರಿಗೆ ಅಂತ ಒಂದು ಉಂಬಳಿ ಜಾಗ ಬಿಟ್ಟು ಬಿಡ್ತಾರೆ, ಅದು ಕೂಡ ಉಂಟು. ಅದರಲ್ಲಿ ಅವರಿಗೆ ಲೋನ್ ತೆಗಿಲಿಕ್ಕೆ ಆಗುದಿಲ್ಲ. ಲೋನ್ ತೆಗಿಬೇಕಿದ್ರೆ ಇವರೇ ಅರ್ಜಿ ಸೈನ್ ಹಾಕ್ಬೇಕು, ಯಾರು ಆ ಮನೆತನದವರು ಸೈನ್ ಹಾಕ್ಬೇಕು.
ಸೇಲ್ ರೈಟ್ ಇರುವುದಿಲ್ಲ ಅವರಿಗೆ.
ಆ ರೀತಿಯಲ್ಲಿ ಉಂಟು ಅಲ್ಲಿ.
ಆರ್ಟಿಸಿ ಓನರ್ ಆಗಿ.
ಹಾ, ಅದೇ ಅವರಿಗೆ ಅನುಭವಿಸ್ಲಿಕ್ಕೆ ಮಾತ್ರ ಅದು ಇರುವುದು.
ಮತ್ತು ಹೆಚ್ಚಿನ ದೇವಸ್ಥಾನಗಳ ಜಾಗಗಳು ಇದರಲ್ಲಿ ಹೋಗಿದೆ, ಅದು ಡಿಕ್ಲೇಷನ್ ಭೂ ಮಸೂದೆ
ಎಸ್
ಉಂಬಳಿಯ ಉಂಬಳಿಯನ್ನ ಭೂ ಮಸೂದೆಗೆ ಮಾಡಿಸಿಕೊಂಡವರು ಇದ್ದಾರೆ.
ಮಾಡಿಸಿದವರು ಹೈಯೆಸ್ಟ್ ಇದ್ದಾರೆ ಭೂ ಮಸೂದೆಲ್ಲ.
ಇದೆ, ಅದು ಮಾಡಿದೆ.
ಇಲ್ಲಿ ಏನಂದ್ರೆ ಅದು ನಿಮಗೆ ಗೊತ್ತಿದೆ, ಕೋಚಂಡ್ರಯ್ಯವರಿಂದಾಗಿ ಆ ತಾಯಿ ಮನೆ ಉಳಿದಿದೆ.
ಧನ್ಯವಾದಗಳು.
ಎಲ್ರಿಗೂ.